Hola amigo, ಸೆವಿಲಿಗೆ ಸ್ವಾಗತ ಸುಸ್ವಾಗತ. 2026ರಲ್ಲಿ ನಾವು ಅಮೇರಿಕಾ ಹಂಗಂತೆ, ಡೊನಾಲ್ಡ್ ಟ್ರಂಪ್ ಹಂಗಂತೆ, ವೆನಿಜುವೆಲಾನ ಅವ್ನು ಹಿಡ್ತಕ್ಕೆ ತಗೊಂಡಂತೆ, ಇರಾನ್ ಮೇಲೆ ವಾರ್ಗೆ ಹೋಗ್ತಾರಂತೆ, ಗ್ರೀನ್ಲ್ಯಾಂಡ್ ಬೇಕಂತೆ ಅಂತ ಎಲ್ಲ ಇಷ್ಟೊಂದು ಮಾತಾಡ್ತಾ ಇದೀವಲ್ಲ. ಆದರೆ ಅಮೇರಿಕಾ ಈ ಥರ ಪವರ್ ಆಗಿ ಬೆಳೆಯೋಕ್ಕೆ ಕಾರಣ ಯಾರು? ಅಮೇರಿಕಾನ ಕಂಡಿಡ್ದಿದ್ದು ಯಾರು? 1492ರಲ್ಲಿ ಕ್ರಿಸ್ಟೋಫರ್ ಕೊಲಂಬಸ್ಸು ಬೋಟ್ ತಗೊಂಡು ಏಷ್ಯಾನ್ ಹುಡ್ಕಕ್ಕೆ ಹೋಗಿದ್ದು ಇದೇ ಜಾಗದಲ್ಲಿ. ಆದರೆ ಅಕಸ್ಮಾತಾಗಿ ಏಷ್ಯಾ ಸಿಗೋ ಬದಲು ಅವನಿಗೆ ಅಮೇರಿಕಾ ಸಿಕ್ಬಿಡ್ತು. ಯಾವಾಗ? 1492ರಲ್ಲಿ ಇದೇ ಪೋರ್ಟಿಂದನೇ ಕ್ರಿಸ್ಟೋಫರ್ ಕೊಲಂಬಸ್ಸು ಬೋಟ್ ತಗೊಂಡು ಅವನ ಜರ್ನಿ ಸ್ಟಾರ್ಟ್ ಮಾಡಿದ್ದು. ಆವಾಗ ಸ್ಟಾರ್ಟ್ ಆಗಿದ್ದು ಗುರು, ಈ ಜಾಗ ನೋಡ್ತಾ ಇದ್ದೀರಲ್ಲ, ಪ್ಲಾಜಾ ಡಿ ಇಸ್ಪೇನಿಯಾ ಅಂತ, ಇಲ್ಲಿಂದನೇ ಟ್ರೇಡ್ ಸ್ಟಾರ್ಟ್ ಆಗಿದ್ದು ಅಮೆರಿಕನ್ಸ್ಗೆ ಮತ್ತು ಯುರೋಪಿಯನ್ ದೇಶಕ್ಕೆ.
ಇದನ್ನ 1932 ಅಲ್ಲಿ ಅಮೇರಿಕನ್ ಟ್ರೇಡ್ ಫೇರ್ಗೆ ಕಟ್ಟಿಸ್ತಾರೆ. ಏಂತಕ್ಕಪ್ಪ ಅಂತ ಹೇಳಿದ್ರೆ ಅಮೇರಿಕಾಗೂ ಸ್ಪೇನ್ಗೂ ಸಿಕ್ಕಾಪಟ್ಟೆ ಸಂಬಂಧ ಚೆನ್ನಾಗಿರುತ್ತೆ. ಅವಾಗ ಅವ್ರನ್ನ welcome ಮಾಡೋಕ್ಕೆ ನಾವು ಸ್ಪೇನವರೆಲ್ಲ ಒಂದೇ ರೀಯುನಿಫಿಕೇಶನ್ ಥರ ಈ ಪ್ಲಾಜಾನ ಕಟ್ಟಿಸ್ತಾರೆ. ಆದ್ರೂ ಕೂಡ ಪ್ಲಾಜಾನ ಎಷ್ಟು ಬ್ಯೂಟಿಫುಲ್ ಆಗಿ ಏನು ಸಖತ್ತಾಗಿ ಲಕ್ಸುರಿಯಸ್ ಆಗಿ ಕಟ್ಟಿಸಿದಾರೆ ಗೊತ್ತಾ?
ಯುರೋಪಿಂದ ಅಮೆರಿಕಾಗೆ, ಅಮೆರಿಕಾಯಿಂದ ಯುರೋಪ್ಗೆ ಅಷ್ಟೊಂದು ಸಂಬಂಧ ಗಟ್ಟಿಯಾಗಿ ವ್ಯಾಪಾರ ವಹಿವಾಟು ನಡೀತಾ ಇರುತ್ತೆ ಈ ಸಿವಿಲಿ ಪೋರ್ಟಿಂದ ಅಮೆರಿಕಾಗೆ. ಅದಾದಮೇಲೆ ನೆಕ್ಸ್ಟ್ ಲೆವೆಲ್ ಸ್ಟಾರ್ಟ್ ಆಗಿದ್ದು ಸಿವಿಲಿ. ಇದು ಎಲ್ಲಿಂದ ಬಂತು ಅಂತ ಟ್ರೆಡಿಷನಲ್ ಪಾರ್ಟ್ ಆಫ್ ಸಿವಿಲಿಗೆ ಹೋಗೋಣ. ಆದರೆ ಇದೇ ಏಪ್ರಿಲ್ 21ನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಚೈನಾ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅವತಾರ್ ಮೌಂಟನ್ ಕರ್ಕೊಂಡು ಹೋಗ್ತೀವಿ, ಸ್ವರ್ಗದ ಬಾಗ್ಲಿ ಕರ್ಕೊಂಡು ಹೋಗ್ತೀವಿ, ಗ್ರೇಟ್ ವಾಲ್ ಆಫ್ ಚೈನಾ ಕರ್ಕೊಂಡು ಹೋಗ್ತೀವಿ, ಬೀಜಿಂಗ್ ಕರ್ಕೊಂಡು ಹೋಗ್ತೀವಿ, ಶಾಂಘೈ ಕರ್ಕೊಂಡು ಹೋಗ್ತೀವಿ, ಇನ್ನೂ ಅದ್ಭುತವಾದ ಜಾಗಗಳು ಕರ್ಕೊಂಡು ಹೋಗ್ತೀವಿ.
ಈ ಕೆಳಗಡೆ ಇರೋ ನಂಬರ್ಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಚೈನಾ ಗ್ರೂಪನ್ನು ಬುಕ್ ಮಾಡ್ಕೊಳ್ಳಿ. ನೀವು ಬ್ಯಾಂಗ್ಳೂರ್ ಏರ್ಪೋರ್ಟ್ಗೆ ಬ್ಯಾಗ್ ತೊಗೊಂಡು ಬಂದರೆ ಸಾಕು, ನಾವು ನಿಮ್ಮನ್ನ ಚೈನಾ ಕರ್ಕೊಂಡು ಹೋಗಿ ಎಲ್ಲ ಅದ್ಭುತವಾದ ಜಾಗಗಳನ್ನ ತೋರಿಸಿ ಕರ್ಕೊಂಡು ಬರ್ತೀವಿ.
ನೀವೀಗಿನ ಕಾಂತಾರ ಮೂವಿಲೆಲ್ಲ ನೋಡಿರ್ತೀರಿ ಗೊತ್ತಾ, ಬೇರೆ ಕಡೆಯಿಂದ ಬಂದ್ಬಿಟ್ಟು ಅವರು ಮಸಾಲ ಐಟಮ್ಸು ಏನೇನೋ ಎತ್ಕೊಂಡು ಹೋಗ್ತಾರೆ. ಆದರೆ ಆಗಿನ ಕಾಲದಲ್ಲಿ 1923ರಲ್ಲಿ US ಅವ್ರು ಇಲ್ಲಿ ಬಂದು ಏನು ಮಾಡ್ತಾಯಿದ್ರು ಗೊತ್ತಾ ಯುರೋಪಿಯನ್ಸ್ಗೆ?
ಯುರೋಪಿಂದ ಇಂಪೋರ್ಟ್ ಮಾಡಿಸ್ಕೊತಾ ಇದ್ರು. ಏನಂತ ಹೇಳಿದ್ರೆ ಈ ಪ್ರಾಂತ್ಯದಿಂದ, ಇವಾಗ ಇದು ಬಾರ್ಸೆಲೋನಾ ಅಂತ ಬರ್ತಿದಾರಲ್ಲ, ಈ ಬಾರ್ಸೆಲೋನಾಯಿಂದ ಆ ಪ್ರದೇಶದಿಂದ ಏನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ರು ಇದು ತೋರಿಸ್ತಾ ಇದೆ. ಆಮೇಲೆ ಅಕ್ಕಪಕ್ಕ ಬೆಳಗ್ಗೆ ಹಂಗೆ ಬಂದ್ರೆ ಇದು ನೋಡಿ ಅಲ್ವಾ ಅಂತ ಯಾವುದೋ ಅಂತೆ, ಅಲಾವಾ ಅಂತೆ.
ಬೇರೆ ಸ್ಟೇಟ್ ಅಲಾವಾ.
ಸೊ
ಸೊ ಎಲ್ಲ ಯುರೋಪಿಯನ್ ಸ್ಟೇಟಿಂದನೂ ಇಲ್ಲಿ ಬಂದ್ಬಿಟ್ಟು ಅವರು ಐಟಮ್ಗಳೆಲ್ಲ ಇಲ್ಲಿ ಇಟ್ಕೊಳ್ಳೋರು. ಯುರೋಪ್ ಅವರು ಬಂದ್ಬಿಟ್ಟು ಒಳ್ಳೆ ವ್ಯಾಪಾರ ಇರ್ತಾರ, ಇಲ್ಲಿ ಬಂದ್ಬಿಟ್ಟು ಐಟಮ್ಗಳನ್ನ ಎತ್ಕೊಂಡು ಹೋಗೋರು.
ಇಲ್ಲೇ ಅಲ್ಲ, ಅವ್ರು ರೆಪ್ರೆಸೆಂಟ್ ಮಾಡಿದಾರೆ ಹಂಗೆ.
ಆದರೆ ಇದು ಮೇನು 1923ರಲ್ಲಿ ಟ್ರೇಡ್ ಫೇರ್ಗೋಸ್ಕರನೇ ಕಟ್ಸಿರೋ ಜಾಗ ಈ ಪ್ಲಾಜಾ the ಎಸ್ಪೇನಿಯಾ. ಸೊ ಇವಾಗ ಮಾಡ್ರನ್ ನೋಡಿದ್ವಲ್ಲ, ಬನ್ನಿ ಇವಾಗ ಹಿಸ್ಟಾರಿಕಲ್ ಸಿವಿಲಿ ಹೆಂಗಿರುತ್ತೆ ಅಂತ ಹೋಗಿ ನೋಡ್ಕೊಂಬರೋಣ. ನನಗೆ ಇದು ಯಾವುದೋ ನೋಡಿದ್ರೆ ಒಳ್ಳೆ ಪ್ಯಾಲೇಸ್ ಅನ್ಸ್ದಂಗೆ ಅನ್ನಿಸ್ತಾ ಇದೆ
ಇಲ್ಲ ಇಲ್ಲ, ಇಡೀ ಸ್ಪೇನ್ ಎಲ್ಲ ಒಟ್ಟಿಗೆ ಸೇರ್ಸ್ಬಿಟ್ಟು ಗುಡ್ಡ ಹಾಕೊಂಡು ಕಟ್ಸಿರ್ತಾರ. ಆಮೇಲೆ ಕೆನಲ್ ಕೂಡ ಇದೆ ನೋಡಿ ಇಲ್ಲಿ ಒಂಥರ ಇಲ್ಲಿ.
ಅಲ್ವಾ?
ಯಾಕಂದ್ರೆ ಇವ್ರದ್ದು ಟ್ರೇಡಿಂಗ್ ಯಾವ ಥರ ನಡೀತಿತ್ತು ಹೇಳಿ, ಸಿ ಮೂಲಕ ನಡೀತಿತ್ತಲ್ವಾ, ಅದನ್ನು ಕೂಡ ಸುತ್ತಾಕಿ ಅವ್ರೊಂದು ಕೆನಲ್ ಕೂಡ ಕೊಟ್ಟು ಎಲ್ಲ ಒಂದ್ ಕಡೆ ರೌಂಡ್ ಕೂಡ ಹೊಡ್ಕೊಂಡ್ ಬರ್ಬೋದು.
ಫಸ್ಟ್ ಟೈಮ್ ನಾ ಇದು ಫ್ಲೆಮಿಂಗೋ ಡ್ಯಾನ್ಸ್ ನೋಡ್ತಾ ಇರೋದು. ಏನು ಇದು ಫ್ಲೆಮಿಂಗೋನೋ ಫ್ಲೆಮಿಂಗೋನೋ?
Flamenco, flamenco.
Flamenco dance first time ನೋಡ್ತಾ ಇರೋದು. ಓ ಆ್ಯಕ್ಚುಲಿ ನನಗೆ ನೋಡಿ ಮೈ ರೋಮ ಎಲ್ಲ ನಿಂತ್ಕೊಂಡ್ಬಿಡ್ತು. ಅದು ಮುಖದಲ್ಲಿ ಏನೋ ಒಂಥರ ಸಿಟ್ಟು, ಉದ್ವೇಗ, ರೋಷ, ದ್ವೇಷ ಎಲ್ಲ ಇತ್ತು ಗುರು.
ನಾವೇನ್ ಅನ್ಕೋತೀವಿ, ಒಂದು ಫ್ಲಮೆಂಕೋ ನಾವು ಸುಮ್ಮನೆ ನಾರ್ಮಲ್ ಆಗಿ ನೃತ್ಯ ಮಾಡ್ತಾರೆ, ಸುಮ್ಮನೆ ಕುಣಿತಾ ಇದಾರೆ ಅನ್ಕೊಂಡಿದ್ರಲ್ಲ. ಈ ಫ್ಲಮೆಂಕೋ ನೀವಾಗ ಏನ್ ನೋಡಿದ್ರಲ್ಲ, ಇದು ಹುಟ್ಟಿದ ಜಾಗದಲ್ಲೇ ಇದೀವಿ ನಾವಿವಾಗ. ಸಿವೇಲಿ ಈ ಫ್ಲಮೆಂಕೋ ಡ್ಯಾನ್ಸ್ ಹುಟ್ಟಿತು. ಈ ಟ್ರೆಡಿಷನ್ ಹೆಂಗ್ ಬಂತು, ಯಾಕೆ ಅವ್ರು ಕೋಪ ಹೋಗಿದ್ದಾರೆ, ಏನಕ್ಕೆ ಅವ್ರು ನಗ್ತಾ ಇಲ್ಲ, ಗ್ರೇಸ್ಫುಲ್ ಆಗಿ ನಗ್ನಗ್ತಾ ನಮ್ಮ ಭರತನಾಟ್ಯದ ಡ್ಯಾನ್ಸ್ ಮಾಡ್ತಾ ಇಲ್ಲ, ಎಲ್ಲ ತೋರ್ಸ್ಕೊಂಡು ಕರ್ಕೊಂಡು ಹೋಗ್ತೀವಿ. ಈ ವಿಡಿಯೋ ತುಂಬಾ ಚೆನ್ನಾಗಿರುತ್ತೆ, ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ. ಈ ಬ್ರಿಡ್ಜ್ ಹೆಸರು ಬಂದ್ಬಿಟ್ಟು ಪುಂಟೆ ಡಿ ಟಿರಾನಾ ಅಂತ. ಸೊ ಟಿರಾನಾ ಬಂದ್ಬಿಟ್ಟು ಒಂದು ನೈಬರ್ಹುಡ್, ಅಂದ್ರೆ ಒಂದು ಏರಿಯಾ ಅಂತ ಇಟ್ಕೊಳ್ಳಿ. ಈ ಕಡೆ ಏನ್ ನೋಡ್ತಾ ಇದ್ರಲ್ಲ ನೀವು, ಇದು ಫುಲ್ಲು ರಾಯಲ್ ಪಾಶ್ ಸಿವೇಲಿ ಅಂತೆ. ಇಲ್ಲೆಲ್ಲ ಇದ್ದಿದ್ದವರೆಲ್ಲ ಬರೀ ಹೈ ಕ್ಲಾಸ್ ಪೀಪಲ್ ಅಂತೆ. ಆದ್ರೆ ಅದೇ ಥರ ಈ ಕಡೆ ಇದು ಬಂದು ಟಿರಾನ ಜಾಗ. ಇಲ್ಲಿ ಬಂದು ಎಲ್ಲ ಕೆಲಸ ಮಾಡೋರು, ಸ್ಲೇವ್ಸು, ಆಮೇಲೆ ಪ್ರಾಸ್ಟಿಟ್ಯೂಟ್ಸು, ಆಮೇಲೆ ಏನೋ ಬೇರೆ ಬೇರೆ ಕೆಲಸ ಮಾಡೋರು ಇದ್ರಂತೆ. ಈ ಸಿವೆಲಿಗೂ ಕನೆಕ್ಟ್ ಮಾಡ್ತಿದೆ ಈ ಪುಂಟಾಡಿ ಟಿರಾನಾ. ಸೊ 17ರಿಂದ 18th century ತನಕ ಏನಾಗುತ್ತೆ, ಚೆನ್ನಾಗಿ ನಡೀತೆ ಸಿವೇಲಿ. ಆಮೇಲೆ ಡೌನ್ ಫಾಲ್ ಸ್ಟಾರ್ಟ್ ಆಗುತ್ತೆ. ಹೆಂಗಪ್ಪ ಡೌನ್ ಫಾಲ್ ಅಂತ ಹೇಳಿದ್ರೆ, ಬೇರೆ ಬೇರೆ ಕಡೆ ಎಲ್ಲ ಪೋರ್ಟ್ ಓಪನ್ ಆಗಿ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಈ ಜಾಗ ಏನು ನೋಡ್ತಾ ಇದೀವಲ್ಲ, ತುಂಬ ಚಿಕ್ಕದಾಗ್ತಾ ಬರುತ್ತೆ. ಸೊ ಹಡಗುಗಳಿಗೆ ಪಾಸ್ ಆಗಕ್ಕಾಗಲ್ಲ. ಅವಾಗಿಂದ ಸ್ಟಾರ್ಟ್ ಆಗುತ್ತೆ ಸಿವೇಲಿಯ ಡೌನ್ ಫಾಲ್.
ಈ ಟಿರಾನಾಗೆ, ಈ ಸಿವೇಲಿಗೆ, ಈ ಸ್ಪೇನ್ಗೆ, ಈ ಯುರೋಪ್ಗೆ, ಈ ಅಮೇರಿಕಾಗೆ ಒಂದು ಕರಾಳ ಚರಿತ್ರೆ ಇದೆ ಗುರು. ಸ್ಲೇವರಿ. ಈ ಸ್ಲೇವರಿ ಸ್ಟಾರ್ಟ್ ಆಗಿದೆ ಇಲ್ಲಿಂದ. ಈಗಿನ ಶತಮಾನದಿಂದಲ್ಲ, 7ನೇ ಶತಮಾನದಿಂದನೇ ಸ್ಲೇವರಿನ ಸ್ಟಾರ್ಟ್ ಮಾಡಿದ್ದು ಇಲ್ಲಿ ಸಿವಿಲಿಲಿ. 1400 500ನೇ ಇಸ್ವಿವರೆಗೂ ಸ್ವಲ್ಪ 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 ನಡೀತಿರುತ್ತೆ. ಆಮೇಲೆ ಯಾವಾಗ ಯುರೋಪನ್ನು ಕಂಡಿಡ್ದು ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸ್ನೆಸ್ ಸ್ಟಾರ್ಟ್ ಆಗುತ್ತಲ್ಲ, ಸ್ಲೇವರಿ ಪೀಕ್ ಮಟ್ಟಕ್ಕೆ ಹೋಗ್ಬಿಡುತ್ತೆ ಗುರು. ಏಷ್ಯಾಯಿಂದ, ಆಫ್ರಿಕಾಯಿಂದ ಎಲ್ಲ ಕಡೆಯಿಂದ ಜನಗಳನ್ನ ಇಲ್ಲಿ ಕರ್ಕೊಂಬರೋರು, ಇಲ್ಲಿಂದ ಅಮೇರಿಕಾ ಕಳ್ಸೋರು.
ಸೊ ಆ ಜಾಗ ಆ ಜನರನ್ನ ಎಲ್ಲಿ ಇಟ್ಕೊತಾ ಇದ್ರು ಅವರು, ಮೇನ್ ಸಿವೆಲಿಗೆ ಬಿಡ್ಕೋತಾರಲ್ಲ. ನಾವೀಗ ಏನು ನಡ್ಕೊಂಡು ಹೋಗ್ತಾ ಇದೀವಲ್ಲ, ಇವಾಗೇನು ನಡ್ಕೊಂಡು ಹೋಗ್ತೀವಲ್ಲ, ಇಲ್ಲೇ ಎಲ್ಲ ಸ್ಲೇವರಿ ಆಗಿರ್ಬೋದು ಅಥವಾ ಎಲ್ಲ ಕೆಲಸ ಮಾಡೋ ಜನಾಂಗ ಆಗಿರ್ಬೋದು, ಎಲ್ಲರೂ ಇಲ್ಲಿ ಬಿಡ್ತಾ ಇದ್ರು.
ಇವೇನೇನು ಮನೆಗಳು ನೋಡ್ತಾ ಇದ್ದೀರ ಇಲ್ಲಿ ಎಲ್ಲ ಮನೆಗಳಲ್ಲೂ ಅಷ್ಟೇ ಆಗಿನ ಕಾಲದಲ್ಲಿ ಆಳುಗಳಿದ್ದವರು, ಸ್ಲೇವ್ಸ್ ಇದ್ದವರು. ನಿಮಗೆ ಇನ್ನೊಂದು ಸ್ಲೇವರಿ ಸ್ಲೇವರಿ ಅಂತ ಹೇಳ್ತಾ ಇದ್ದೀನಲ್ಲ, ಎಲ್ಲಿವರೆಗೂ ಸ್ಲೇವರಿ ಇತ್ತು ಹೇಳಿ ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ. 1888ನೇ ಇಸ್ವಿವರೆಗೂ ಸ್ಲೇವರಿ ಫುಲ್ ಪೀಕಲ್ಲಿತ್ತು. ಯಾವಾಗ ಈ ಸೆವಿಲಿ ಡೌನ್ಫಾಲ್ ಆಗೋಕ್ಕೆ ಶುರು ಆಯ್ತಲ್ಲ, ಆವಾಗ ಸ್ಲೇವರಿ ಕಮ್ಮಿ ಆಯಿತು. ಈ ಪ್ರಾಂತ್ಯ, ಈ ಸೆವಿಲಿ ಪ್ರಾಂತ್ಯದಲ್ಲಂತೂ ಈ ಆಫ್ರಿಕನ್ಸು ಎಸ್ಪೆಷಲಿ ಈ ಏಷಿಯನ್ಸು ತುಂಬ ಜನ ನೋಡ್ತೀರಿ. ಆದರೆ ಇವರು ಇಲ್ಲಿಗಲ್ ಆಗಿ ಬಂದಿಲ್ಲ, ತುಂಬ ವರ್ಷಗಳಿಂದ ಇಲ್ಲೇ ಸೆಟ್ಲಾಗಿರೋರು. ಇವರು ತಾತ ಮುತ್ತಾತ ಯಾವಾಗ ಆಳುಗಳಾಗಿ ಬಂದಿರಲ್ಲ, ಇಲ್ಲೇ ಸೆಟ್ಲಾಗಿ ಅವರು ಜನಾಂಗನ ಅಭಿವೃದ್ಧಿ ಮಾಡ್ಕೊಂಡು ಹೋಗೋರೆ.
ಒಂದು ಸಿಂಪಲಾಗಿ ಹೇಳಬೇಕು ಅಂತ ಹೇಳಿದ್ರೆ, ಪೋರ್ಚುಗಲ್ ಅವರು ನಮ್ಮ ಇಂಡಿಯಾನ ಇನ್ವೈಟ್ ಮಾಡ್ತಾರೆ. ಅವಾಗೇನು ಮಾಡ್ತಾರೆ, ನಮ್ಮ ತಾತ ಮುತ್ತಾತರೆಲ್ಲ ಜೊತೆಗೆ ಹೋಗ್ಬಿಟ್ಟಿರ್ತಾರೆ ಅವ್ರ ಜೊತೆಗೇನೆ. ಇವಾಗ ನೀವು ಪೋರ್ಚುಗಲ್ ಏನಾದ್ರು ಹೋಯ್ತು ಅಂತಂದರೆ ಬರೀ ನಮ್ಮ ಇಂಡಿಯನ್ಸೇ ಕಾಣಿಸ್ತಾರೆ. ಅದೇ ಥರ ಇವರು ಜಮಾನದಲ್ಲಿ ಆಫ್ರಿಕನ್ಸ್ನ ಏಷ್ಯನ್ಸ್ನು ಕೂಡ ಕರ್ಕೊಂಡ್ಬರ್ತಾ ಇದ್ರಂತೆ ಎಲ್ಲ ಕೆಲಸ ಮಾಡಿಸ್ಕೊಳಕ್ಕೆ. ಅವ್ರ ಜನಾಂಗ ಸ್ಟಾರ್ಟ್ ಆಗಿ ಇವಾಗ ಜಾಸ್ತಿ ಕಪ್ಪು ಜನ ಇಲ್ಲಿ ಕಾಣಿಸ್ಬೋದು. ಅವರು ಇಲ್ಲಿಗಲಾಗಿ ಬಂದಿದ್ರೆ ಅಂತ ಹೇಳೋಕ್ಕಾಗಲ್ಲ, ಇಲ್ಲಿ ಹುಟ್ಟಿ ಬೆಳೆದಿರೋ ಅಂತ ಹೇಳ್ಬೋದು.
ಒಂದು ವರ್ಷಕ್ಕೆ ಏನಿಲ್ಲ ಅಂದರೆ 2ರಿಂದ 3 ಕೋಟಿ ಜನ ಬರ್ತಾರಂತೆ ಈ ತಿರಾನ ಹಳ್ಳಿನ ಸರ್ವೆಂಟ್ಸ್ ನೈಬರ್ಹುಡ್ನ ನೋಡೋಕ್ಕೆ. ಇಲ್ಲಿ ಬರೀ ಸರ್ವೆಂಟ್ಸ್ ಅಂದರೆ ಆಳುಗಳ್ನ ಎಕ್ಸ್ಪೋರ್ಟ್ ಮಾಡ್ತಿರ್ಲಿಲ್ಲ ಆಫ್ರಿಕಾಯಿಂದ ಏಷ್ಯಾಯಿಂದ ತಂದ್ಬಿಟ್ಟು. ಈ ಥರ ಸಿರಾಮಿಕ್ಸ್ ನೋಡ್ತಾ ಇದ್ದೀರಲ್ಲ, ಈ ಸಿರಾಮಿಕ್ಸ್ ಬಿಸ್ನೆಸ್ಸು ತುಂಬ ಪೀಕಲ್ಲಿತ್ತು ಆವಾಗ. ಈ ಸಿರಾಮಿಕ್ಸ್ ಮಾರ್ಬಿಟ್ಟು ಇಲ್ಲಿಂದ ಮಾಡಿಕೊಂಡು ಇದನ್ನು ಅಮೇರಿಕಾಗಾಗಲಿ ಇಲ್ಲ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಾಯಿದ್ರು ಇಲ್ಲಿಂದ ಸಿವಿಲಿಂದ. ಈ ಸಿರಾಮಿಕ್ಸ್ ಮಾಡೋಕ್ಕೆ ಬೇಕಲ್ಲ ಜನಗಳು, ಅದಕ್ಕೋಸ್ಕರನೂ ಆಳುಗಳ್ನ ಕರೆಸ್ತಾಯಿದ್ರು ಬೇರೆ ಕಡೆಯಿಂದ. ಏನೋ ನಮ್ಮ ಏಷ್ಯಾಗ ರೂಟ್ ಕಂಡು ಹಿಡಿಯೋಕ್ಕೆ ಹೋಗಿ ಅಕಸ್ಮಾತಾಗಿ ಅಮೇರಿಕಾಗ ರೂಟ್ ಕಂಡು ಹಿಡಿದ್ಬಿಟ್ಟವನೆ. ಆಮೇಲೆ ಎಷ್ಟು ಸ್ಪೈಸಸ್ಸು ಈ ಪೋರ್ಚುಗಲ್ ಅವರು, ಈ ಸ್ಪೇನವರು ನಮ್ಮನ್ನೆಲ್ಲ ಕಮ್ಮಿ ಹಾಳು ಮಾಡೋರ ನಮ್ಮ ಏಷ್ಯನ್ ಕಂಟ್ರೀಸ್ನ, ಎಸ್ಪೆಷಲಿ ಆಫ್ರಿಕನ್ ಕಂಟ್ರಿಗಳ್ನ ಇನ್ವೇಡ್ ಮಾಡಿ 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 ಬ್ರಿಟಿಷರು, ಸ್ಪೇನು, ಪೋರ್ಚುಗಲ್ ಅವರೆಲ್ಲ ಎಷ್ಟು ಚಿನ್ನ ಮತ್ತು ಎಷ್ಟು ಮಿನರಲ್ಸು ಎಲ್ಲ ದೋಚ್ಕೊಂಬಂದವರೋ ಗೊತ್ತಿಲ್ಲ. ಆ್ಯಕ್ಚುಲಿ ಈ ಯುರೋಪೇ ಹಂಗೆ ಅನಿಸುತ್ತೆ. ಬೇರೆಯವ್ರು ನೋಡ್ಬಿಟ್ಟು ಇವಾಗ ನ್ಯಾಟೋ ಅಂತ ಮಾಡ್ಕೊಂಡವ್ರೆ, ಅಮೇರಿಕಾದವ್ರು ಚೆನ್ನಾಗಿ ಬಗ್ನಿಗೂಟ ಇರ್ತಾವ್ರೆ ಅವ್ರಿಗೆ. ಅರೆ ಇವ್ರೇನು ಕಮ್ಮಿ, ಯುರೋಪಿಯನ್ಸ್ ಏನು ಕಮ್ಮಿ ಇನ್ವೈಟ್ ಮಾಡಿದ್ರು ಆಗಿನ ಕಾಲದಲ್ಲಿ ಬೇರೆ ದೇಶಗಳನ್ನ.
ಕರ್ಮ ರಿಟರ್ನ್ಸ್ ಅಂತ.
ಕರ್ಮ ರಿಟರ್ನ್ಸ್ ಅಂತಾರಲ್ಲ ಇದೆ. ಇವ್ರು ಆಗಿನ ಕಾಲದಲ್ಲಿ ಎಲ್ಲ ಹೋಗ್ಬಿಟ್ಟು ಇಡೀ ಪ್ರಪಂಚನೇ ನನಗೆ ಬೇಕು ಅಂತ ಇನ್ವೈಟ್ ಮಾಡ್ಕೊಂಡ್ ಬರ್ತಾಯಿದ್ರು. ಇವಾಗ ಅಮೇರಿಕಾ ಇವಾಗ ರೀಸೆಂಟಾಗಿ ಬಂದಿರೋ ದೇಶ ಅದು, ಇನ್ನೂ ಅವ್ರಿಗೆ ಹಿಸ್ಟ್ರಿನೇ ಇಲ್ಲ. ಇವಾಗ ಅವರು ಟಾಪ್ ಪವರ್ ಆಗಿಬಿಟ್ಟು ಎಲ್ಲ ದೇಶ ನಮಗೆ ಬೇಕು ಅಂತ ಇಟ್ಕೊಂಡು ಕೂತವ್ರೆ. ವರ್ಲ್ಡ್ ವಾರ್ 3 ಯಾವಾಗ ಆಗುತ್ತೋ ಗೊತ್ತಿಲ್ಲ.
ಬೇಡ ಗುರು, ಆಗೋದು.
Hello, hey, you guys are from Spain.
Hi, hello hello hello, hola hola hola.
Hey
You're on vacation?
hey.
I'm from India. Yeah, vacation in Spain, yeah. <laughs> Buenos dias, adios, adios, adios.
Asha, ಈ ಉದ್ದದ ಕೋಟ್ ಹಾಕೊಂಡವಳಲ್ಲ, ಒಳ್ಳೆ ನ್ಯೂಸ್ ರಿಪೋರ್ಟರ್ ಥರ ಕಾಣಿಸ್ತಾಳೆ. ಸನ್ನಿ ಬಜಾರ್ ಅಂತ ಯಾವುದೋ ಇಂಡಿಯನ್ ಅವ್ರಿಗೆಲ್ಲ ಗುರು ಇದು.
ಏ ನಾನು ಹೇಳಿ ಚಿನ್ನು ಬಂದ್ಬಿಟ್ಟಿರ್ತಾರೆ ಏಷ್ಯಾಯಿಂದ.
ಓ, ಸ್ಲೇವ್ಸ್ ಆಗಿ ಬಂದಿರೋರೆಲ್ಲ,
ನಿಮಗೆ ಸರ್ಪ್ರೈಸ ನೋಡಬೇಡ ಇವಾಗ. ಗುಜರಾತೀಸ್ ಆಗಿರ್ಬೋದು ಅಥವಾ ಯಾವುದೇ ದೇಶದವ್ರು ನೋಡಿದ್ರು.
ಹಾಂ, ಆಫ್ರಿಕನ್ಸು, ಗುಜರಾತೀಸು ಎಲ್ಲ ದೇಶದವರು ಇರ್ತಾರೆ ಇಲ್ಲಿ. ನನ್ನಿಂದ ನೋಡ್ತಾ ಇರೋದು ನೀವೇನಿದು ಚರ್ಚ್ ಕೆಥೆಡ್ರಲ್ ಅಂದ್ಕೊಂಡ್ರಾ? ಹೌದು, ಇದು ಚರ್ಚ್ ಕೆಥೆಡ್ರಲ್ಲೇ. ಆದರೆ ಇದು ಆವಾಗ ಮಾಸ್ಕ್ ಆಗಿತ್ತು. 1200ರಲ್ಲಿ 1300ನೇ ಇಸ್ವಿಯಲ್ಲಿ ಲಾಸ್ಟ್ ಮುಸ್ಲಿಂ ಕಿಂಗು ಈ ರಾಜ್ಯದಲ್ಲಿ ಕ್ರಿಶ್ಚಿಯನ್ಸ್ ಅವರು ಮಣಿಸ್ತಾರೆ. ಮಣಿಸಾದ್ಮೇಲೆ ಇಮ್ಮಿಡಿಯೇಟಾಗಿ ಬಂದ್ಬಿಟ್ಟು ಮಾಸ್ಕ್ಸ್ನೆಲ್ಲ ಕಡ್ದು ಹಾಕ್ಬಿಟ್ಟು ಚರ್ಚ್ಗಳು ಕೆಥೆಡ್ರಲ್ನೆಲ್ಲ ಕಟ್ಟಿಸ್ಬಿಡ್ತಾರೆ. ಆ ಥರ ಫಸ್ಟ್ ಕಟ್ಸಿದ ಕೆಥೆಡ್ರಲ್ ಇದು. ಆದರೆ ಇದ್ರ ಕೆಳಗಡೆ ಮಾಸ್ಕ್ ಇತ್ತು ಆವಾಗ.
ಮಾಸ್ಕ್ ಎಷ್ಟು ದೊಡ್ಡದಾಗಿತ್ತು ಅಂತ ಹೇಳಿದ್ರೆ, ಸಿವೇಲ್ ಇದೆಯಲ್ಲ, ಎಷ್ಟೊಂದು ಕೆತ್ತರೆ ಅದ್ರ ಮೇಲ್ಗಡೆ ಕಟ್ಸಿರೋದಂತ ಅಷ್ಟು ದೊಡ್ಡದಾಗಿತ್ತು.
ಸೊ ನಾವು ಅನ್ಕೋತೀವಿ ಕೆಲವೊಂದು ಜಾಗದಲ್ಲಿ ನಮ್ಮ ಹಿಂದೂ ಟೆಂಪಲ್ನ ಕೆಡವ್ಸಾಕ್ಬಿಟ್ಟು ಮಾಸ್ಕ್ ಕಟ್ಟವ್ರೆ. ನಾವು ಒಂದು ಕಡೆ ಹೇಳ್ತೀವಿ ಈ ಹಿಂದೂ ಮಾಸ್ಕ್ನ ಕೆಡವಾಕ್ಬಿಟ್ಟು ನಮ್ಮ ಹಿಂದೂ ಟೆಂಪಲ್ ಕಟ್ಟವ್ರೆ ಅಂತ. ಈ ಥರ ಜಗಳಗಳು ಆಗಿ ಈಗಿನ ಕಾಲದಿಂದೆಲ್ಲ ಪುರಾತನ ಪುರಾತನ ಕಾಲದಿಂದ ನಡ್ಕೊಂಡು ಬಂದೇ ಇದೆ. ಆದರೆ ಯಾರು ಅದನ್ನು ನೋಡಿದವರಿಲ್ಲ, ಕಣ್ಣಾರೆ ಕೇಳಿದವರಿಲ್ಲ. ಅಲ್ಲಿ ಇಲ್ಲಿ ಬರ್ದಿರೋ ಬುಕ್ಸ್ ಜೊತೆ ಇಟ್ಕೊಂಡು ಇಷ್ಟೇ ನಾವು ನಿಜ ಅಂತ ಹೇಳ್ಬೇಕಷ್ಟೇ. ಆದರೆ ಕಣ್ಣಾರೆ ನೋಡಿದವರು ಅಂತ ಇವಾಗಂತೂ ಯಾರೂ ಇಲ್ಲ.
ಒಂದು ದೇಶ ಅಂತ ಬಂದಾಗ ಅಲ್ಲಿನ ಲೋಕಲ್ ಮಾರ್ಕೆಟ್ ಇದ್ದೇ ಇರುತ್ತೆ. ಅದರಲ್ಲೂ ಹೇಳಿ ಕೇಳಿ ಸ್ಪೇನಲ್ಲಂತೂ ಮರ್ಸಿಡೋಸ್ ಅಂತೂ ತುಂಬಾನೇ ಫೇಮಸ್ಸು.
ಆ ಮರ್ಸಿಡೋಸಲ್ಲಿ ನಾನು ಆ್ಯಕ್ಚುಲಿ ಮರ್ಸಿಡೋ ಅಂದರೆ ಮಾರ್ಕೆಟ್ ಅಂತ ಅರ್ಥ. ನಾವೀಗ ಫುಡ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನಾನು ಸ್ಪೇನ್ ಅವ್ರದ್ದು ಲೋಕಲ್ ಫುಡ್ ಎಕ್ಸ್ಪೆಕ್ಟ್ ಮಾಡ್ತಲ್ಲ. ಆ್ಯಕ್ಚುಲಿ ಇದು ಮೋಸ್ಟ್ಲಿ ಇಂಪೋರ್ಟ್ ಎಕ್ಸ್ಪೋರ್ಟ್ ಜಾಗ ಅಲ್ವಾ, ಎಲ್ಲ ಇಂಟರ್ನ್ಯಾಷನಲ್ ಫುಡ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
ಹೌದು,
ಆದರೆ ನನಗೂ ಗೊತ್ತಿಲ್ಲ, ಹಂಗೆ ನಿಮಗೂ ಕರ್ಕೊಂಡೋಗಿ ತೋರಿಸ್ತೀನಿ ಏನು ಸಿಗುತ್ತೋ ತಿನ್ಕೊಂಬರ್ತೀವಿ.
ನನಗೆ ಆಲ್ರೆಡಿ ಸ್ಮೆಲ್ ಬಂತು.
ಏನು ಬಂತು ಮೀನಂದರೆ ಇಲ್ಲಿ ಕಾಮನ್ ಅಲ್ವಾ,
ಮೀನು ಹಾಂ, ಏನಿಲ್ಲ ಕಣ, ನಾರ್ಮಲ್ಲು, ಬಟ್ ಹೈಜೀನ್ ಆಗಿದೆ ಅಂತ ಕಾಣಿಸ್ತದೆ ಕಣ.
ಹೈಜೀನ್ ಅಲ್ಲ. ಒಂದು ಮಾಂಸ ಕಟ್ ಮಾಡೋರೆ. ಎಷ್ಟೊಂದು ಮಾರ್ಕೆಟ್ಗಳಿಗೆ ಹೋಗಿದ್ದೀವಿ ನಾವು. ಎಷ್ಟೊಂದು ಮಾರ್ಕೆಟ್ಗೆ ಹೋದಾಗ ನಮಗೇನು ಒಂಥರ ಈ ವಾಸನೆ ಬರ್ತಿತ್ತು.
ವಾಸನೆ ಅಸಹ್ಯ
ಆದರೆ ಇಲ್ಲಿ ನೋಡಿ ಎಷ್ಟು ಕ್ಲೀನಾಗಿ ಕಟ್ ಮಾಡಿಬಿಟ್ಟು ಮ್ಯಾರಿನೇಟ್ ಮಾಡಿಬಿಟ್ಟು ಇಟ್ಟವ್ರೆ ಪಿಗ್ ಮಾಂಸನೆಲ್ಲ ಅಂತ ಕ್ಲೀನಾಗಿ ಇಟ್ಟವ್ರೆ.
ಅಲ್ಲ.
ಅದಕ್ಕೆ ಇದಾಕ್ಬಿಟ್ಟು ಬಟ್ಟೆ ಕಟ್ಬಿಟ್ಟು ಸುಮ್ಮನೆ ಎಕ್ಸ್ಪೆನ್ಸಿವ್ ಇರ್ತವೆ ಇವೆಲ್ಲ ಅಲ್ವಾ.
ಡ್ರೈ ಡ್ರೈ ಕಿರಣ್ ಮತ್ತೆ ಒಂದ್ಸೆಕೆಂಡ್ ಇದು
ಎಷ್ಟು ಕ್ಲೀನಾಗಿ ಇಟ್ಟವ್ರಲ್ವಾ.
ಎಲ್ಲನೂ ಅಷ್ಟೇ, ಅಲ್ಲೂ ಅಷ್ಟೇ ಫುಲ್ ಮಾಂಸದ ಅಂಗಡಿಗಳು.
ಓಯ್, ಅದು ಏನು ಹೈಜೀನ್ ಆಗಿದೆ ನೋಡಿ. ಅದು ನನ್ನ ಪಕ್ಕಡೆ ಎಲ್ಲೋ ಕಟ್ ಮಾಡ್ಕೊಂಬಿಟ್ಟು ಇಲ್ಲಿ ಬಂದು ಮಾರ್ತಾವ್ರೆ ಅಷ್ಟೇ ಅನ್ಸುತ್ತೀವ್ರಲ್ವಾ.
ಏನೋಪ್ಪ,
ಕ್ಲೀನಾಗಿ ಕಟ್ ಮಾಡಿ ಒಂದೊಂದೇ ಸ್ಲೈಸ್ ಮಾಡ್ತಾವಳಕ್ಕ. ಆ ಮಿಷನರಿ ಟೂಲ್ಸ್ ನೋಡಿದ್ರ ಅದಕ್ಕೆ actually expensive tool, expensive meat ಇರಬೇಕು ಇದೊಂದು ಸ್ವಲ್ಪ.
ವಾವಲ್ಲ, ಬೇಕನ್ಸ್ ಅನ್ಸುತ್ತೆ.
ಹಾಂ, ಏನು ಇಷ್ಟಕ್ಕೆ 7,500ನಾ?
ಭಯಂಕರ ಭಯಂಕರ ಕಾಸ್ಟ್ಲಿ ಇದೆ
ನಮ್ಮ ಕಡೆ ಒಂದು ಹಸುನೇ ಬಂದ್ಬಿಡ್ತದಲ್ಲ ಚಿನ್ನು.
ಕಣ, ಅದಕ್ಕೆ 8,000 ಅಂತೆ.
ಅದೇ ನೋಡ್ತಾ ಇದ್ದೀನಿ ನಾನು. ಡೆನ್ಮಾರ್ಕ್ ಹಸು ಡೆನ್ಮಾರ್ಕ್ ಹಸು ಅಂತಾರಲ್ಲ.
ಓಕೆ,
ಆ್ಯಕ್ಚುಲಿ ನಾನು ಈ ಮಾರ್ಕೆಟಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ದೆ ಏನೋ, ಇಲ್ಲಿರೋದೇನೋ. ಕೆಲವೊಂದು ಥರ ಈ ಥರ ನಾವು ಏಮಾರ್ಬಿಡ್ತೀವಿ. ಬರೀ ಎಣ್ಣೆ ಅಂಗಡಿ ಅವೆ, ಒಂದೆರಡು ಮೀಟ್ ಅಂಗಡಿಗಳವೆ, ಆಮೇಲೆ ಏನೂ ಊಟಕ್ಕೆ ತಿನ್ನೋಕ್ಕಿಲ್ಲ. ಬರೀ
ಇಂಟರ್ನ್ಯಾಷನಲ್ ಕಾಣಿಸಲ್ಲ, ಬರೀ ಸ್ಪ್ಯಾನಿಷ್ ಅವ್ರದ್ದು ವೈಬೇ ಇತ್ತು ಆ್ಯಕ್ಚುಲಿ.
ತಿನ್ನಕ್ಕಂತೂ ಏನಿಲ್ಲ, ಕುಡಿಯೋಕ್ಕೆ ಮಾತ್ರ ಸಖತ್ತಾಗಿತ್ತು. ಅದೇ ಪ್ರೈಸು 1 to double, 1 to triple
ಹೇಳ್ಬೇಕು ಅಂದರೆ ಈ ಥರ ಮಾರ್ಕೆಟ್ಗಳಲ್ಲಿ ನಾರ್ಮಲ್ ಲೋಕಲ್ಸ್ ಬರ್ತಾರಲ್ವಾ, ಕಮ್ಮಿ ಇಟ್ಟಿರಬೇಕು.
ಕಮ್ಮಿ ಇರಬೇಕಲ್ವಾ.
ಹಾಂ,
ತುಂಬ ಟಯರ್ಡ್ ಆಗ್ತಾಯಿತ್ತು, ಸುತ್ತಿ ಸುತ್ತಿ ಕೋಲ್ಡ್ ಬೇರೆ ಆಗ್ತಾಯಿತ್ತಾ. ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಲಿಲ್ಲ ಅಂದರೆ ಸಖತ್ ಟಯರ್ಡ್ ಆಗಿಬಿಡ್ತಿತ್ತು, ಕಂಟೆಂಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಕೂತ್ಕೊಂಡು ಊಟ ಗೀಟ ತಿನ್ಕೊಂಡು ಈ ಥರ ಅದ್ಭುತವಾಗಿರೋ ವೈಬ್ ಇರೋ ಜಾಗದಲ್ಲಿ.
ಆ್ಯಕ್ಚುಲಿ ಈ ವೈಬ್ ನಮ್ಗೆ ಇಷ್ಟ ಆಗ್ತಾ ಇಲ್ಲ. ಆ್ಯಕ್ಚುಲಿ ಏನು ಗೊತ್ತಾ, ತೋರಿಸಿ ನೋಡಿ. ವೈಬ್ ಅಂದರೆ ರಿಲ್ಯಾಕ್ಸ್ ಆಗಿ ಜಾಸ್ ಮ್ಯೂಸಿಕ್ ಎಲ್ಲ
ಆ್ಯಕ್ಚುಲಿ ನಮಗೆ ಮರ್ಸೆಡೋಗಿ ಹೋಗಿದ್ವಿ, ಗಜ್ಜಿ ಬಿಜಿಲ್ ತಿನ್ನೋಣ ಅಂತಾರೆ, ಎಲ್ಲೂ ತಿನ್ನೋಕ್ಕೆ ಸಿಗಲಿಲ್ಲ ನಮಗಷ್ಟೇ.
ನಮಗೆ ಒಂಥರ ವೈಬ್ ಇರಬೇಕು. ಇದು ಹೆಂಗಿದೆ ಜಾಸ್ ಮ್ಯೂಸಿಕ್ ಆಗಿದ್ದಾರೆ, ಇದು ಹೇಗಿದೆ ಜಾಸ್ ಮ್ಯೂಸಿಕ್ ಹಾಕಿದ್ದಾರೆ, ಒಂಥರ ಇಂಟಿಮೇಟ್ ಅನ್ನೋ ಲೈಕ್ ಒಬ್ರು ಕಮ್ಮಿ ಮಾತಾಡ್ತಾ ಇರೋದು, ಯಾರು ಸೌಂಡ್ ಮಾಡ್ತಾ ಇಲ್ಲ. ಬಾತ್ರೂಮ್ ಡೋರ್ ನೋಡಿ ಸಖತ್ತಾಗಿದೆ. ಆ್ಯಕ್ಚುಲಿ ಬಾತ್ರೂಮ್ ಇದು ರೆಸ್ಟ್ ರೂಮ್ ಡೋರು.
ಪುಟಾಣಿ ಜಾಗದಲ್ಲಿ ರೆಸ್ಟೋರೆಂಟ್ ಮಾಡ್ಕೊಂಡಿದಾರಲ್ಲ, ಕಾಸಾಡಿ ಮಾರಿಯಾ ಅಂತೆ.
ನಮಗೋಸ್ಕರ ಒಂದು ಫುಲ್ ಸೀ ಫುಡ್ ಪ್ಲ್ಯಾಟರ್ ತೊಗೊಂಬಂದ್ಬಿಟ್ಟಿದ್ದಾರೆ.
ಗುರು, ಅಷ್ಟು ತಿನ್ನೋಕ್ಕಾಗುತ್ತಾ ಗುರು?
ಇಲ್ಲ, ಅದು ಹಂಗೆ ಕಾಣಿಸುತ್ತೆ ಅಷ್ಟೇ ಚಿನ್ನು, ಅದೇ ಕಮ್ಮಿ ಇರುತ್ತೆ.
ಹಾಂ ಹಾಂ. ಈ ಪಯ್ಯ ಕಾನ್ಸೆಪ್ಟ್ ಏನು ಗೊತ್ತಾ ಕಿರಣ, ಫ್ರೆಶ್ಶಾಗಿ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಸ್ಟೇಲ್ ಇರಲ್ಲ, ಫ್ರೆಶ್ಶಾಗಿ ನಾವು ಇಬ್ಬರು ಪರ್ಸನ್ ಮಿನಿಮಮ್ ಆರ್ಡ್ರ್ ಮಾಡಬೇಕು. ಸೊ ಇಬ್ಬರು ಒಂದೇ ತಿನ್ನಬೇಕು, ಅದೊಂದು ಪ್ರಾಬ್ಲಮ್ಮು. ಬಟ್ ಚೆನ್ನಾಗಿ ಮಾಡ್ತಾರೆ. ಓ, ಹಂಗೆ ಪಾತ್ರೆ ಹಂಗಿತ್ತು ಕಿರಣ.
ಹ್ಞೂ ಹ್ಞೂ ಅದೇ ನೀನು ಹೇಳಿದ್ದು. ನೀನು ಒಂದು ಫುಲ್ ಅಂಡೆ ಕೊಟ್ಟವ್ರೆ ಅಂದ್ಕೊಳ್ಳ ಚಿನ್ನು.
ಹ್ಞೂ, ಟೇಸ್ಟ್ ಮಾಡೋ ಚಿನ್ನು ಪಹಿಯನ.
ಎಸ್, ಟೇಸ್ಟ್ ಮಾಡಿ ಚಿನ್ನು, ಹೆಂಗಿದೆ ಮನ?
ಫಸ್ಟ್ ಟೇಸ್ಟ್ ಮಾಡ್ತೀನಿ. ಆ್ಯಕ್ಚುಲಿ ಪಿಕಾಂತ ಬೇಡ ಕಿರಣ, ನಮ್ಮ ಬಿಸಿ ಬೇಳೆ ಬಾತ್ ಸೂಪರಾಗಿದೆ.
ಹೌದಾ? ಅದು ಬಿಸಿಬೇಳೆ ಮಾತ್ರ ಒಂದು ಸೀ ಫುಡ್ ಹಾಕೋರಾ?
ಚೆನ್ನಾಗಿದೆ.
ಅದೇ ಕಮ್ಮಿ ಆಗಲಿಲ್ಲ ಕ್ವಾಂಟಿಟಿ.
ಸ್ವಲ್ಪ ಸೀ ಫುಡ್ ಕ್ವಾಂಟಿಟಿ ಕಮ್ಮಿನೇ ಇದೆ ಆ್ಯಕ್ಚುಲಿ ಹೇಳಬೇಕು ಅಂದರೆ,
ಹ್ಞೂ ಚಿನ್ನು, ಏನದು 20 20 40, 4,500 ರೂಪಾಯಿ ಇಬ್ಬರಿಗೆ ಇಷ್ಟೇನಾ?
ಜಾಸ್ತಿ ಆಯಿತು.
ಹ್ಞೂ,
ಬಟ್ ಎಲ್ಲ ಕಡೆ ಹೆಂಗೆ ಕಿರಣ, ಇಲ್ಲಿ ಎಲ್ಲ ಕಡೆ ಏನು ಕಮ್ಮಿ ಏನು ಕೊಡಲ್ಲ. ಬಟ್ ಓಕೆ, ಪರವಾಗಿಲ್ಲ, ಟೇಸ್ಟ್ ವೈಸ್ ಚೆನ್ನಾಗಿದೆ.
ಟೇಸ್ಟ್ ವೈಸ್ ಚೆನ್ನಾಗಿದೆಯಾ?
ಯಾ ಯಾ ಯಾ.
ಏನು ಗೊತ್ತಾ, ಇಲ್ಲಿ ಮೇಲ್ಗಡೆ ಫುಲ್ಲು ಸೀ ಫುಡ್ ಹಾಕ್ಬಿಟ್ಟಿದ್ದಾನೆ. ಅದು ಕೆಳಗಡೆ ಅವ್ರದ್ದು ಅವ್ರ ರೈಸು, ಸ್ಪ್ಯಾನಿಷ್ ಅವ್ರ ಥರದ ರೈಸು, ಅದ್ರ ಮೇಲ್ಗಡೆ ಎಲ್ಲ sea food.
A few moments later.
ನಾವಿವಾಗ the famous flamenco show ನೋಡೋಕ್ಕೆ ಹೋಗ್ತಾ ಇದೀವಿ. ಆದರೆ ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ಇಷ್ಟ ಹೇಳ್ಬಿಡ್ತೀನಿ, ಈ ಡ್ಯಾನ್ಸ್ ಹೆಂಗೆ ಫಾರ್ಮ್ ಆಯಿತು ಅಂತ ಹೇಳ್ಬಿಟ್ಟು. ಇವ್ರು ಏನಪ್ಪ ಅಂತ ಹೇಳಿದ್ರೆ, ಫ್ಲೆಮಿಂಕೋ ಬಂದ್ಬಿಟ್ಟು ಸ್ಲೇವರೀಸ್. ಅವ್ರು ಬಂದು ಯಾರು ಸ್ಲೇವಾಗಿ ಬಂದಿರ್ತಾರಲ್ಲ, ಆಫ್ರಿಕಾಯಿಂದ ಆಗಿರ್ಬೋದು ಅಥವಾ ಮುಸ್ಲಿಂ ದೇಶದಿಂದ ಆಗಿರ್ಬೋದು, ನಮ್ಮ ಏಷ್ಯಾ ದೇಶದಿಂದ ಆಗಿರ್ಬೋದು, ಅವ್ರು ಬಂದ್ಬಿಟ್ಟು ಈ ಫ್ಲೆಮಿಂಕೋ ಡ್ಯಾನ್ಸ್ನ ಸ್ಟಾರ್ಟ್ ಮಾಡ್ತಾರೆ. ಒರಿಜಿನಲಿ ಹೇಗಪ್ಪ ಸ್ಟಾರ್ಟ್ ಆಗಿದೆ ಅಂದರೆ, ಹೆಣ್ಣು ಮಕ್ಳಿಗೆ ಏನಾಗ್ತಿತ್ತು ಅಂದರೆ ತುಂಬ ದೌರ್ಜನ್ಯ ಆಗ್ತಿತ್ತು. ಅವ್ರಿಗೆ ಹೇಳ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಅಂದರೆ ಓಪನ್ ಆಗಿ ಹೇಳ್ಕೊಂಡ್ರೆ ಅವ್ರಿಗೆ ಅಥವಾ ಏನಾರೊಂದು ಬಹಿಷ್ಕಾರನೋ ಅಥವಾ ಆ ಥರ ಆಗ್ತಾಯಿತ್ತು. ಅವಾಗ ಏನು ಮಾಡ್ತಾರೆ ಅವರು, ಕೋರ್ಟ್ಯಾರ್ಡಲ್ಲಿ ಅಡುಗೆ ಮನೇಲಿ ಡ್ಯಾನ್ಸ್ನ ಸ್ಟಾರ್ಟ್ ಮಾಡ್ತಾರೆ. ಆ ಸ್ಟೆಪ್ಸ್ನ ಏನು ಇಡ್ತಾರಲ್ಲ, ಅದು ಕೋಪದಿಂದ ರೋಷದಿಂದ ಇಡೋದು. ನನಗೆ ಈ ಸ್ಲೇವರಿಂದ ಮುಕ್ತಿ ಕೊಡಲಿ ಅಥವಾ ಒಂದು ಎಕ್ಸ್ಪ್ರೆಷನ್ ರೀತಿಲಿ ಫ್ಲೆಮಿಂಕೋ ಡ್ಯಾನ್ಸು ಸ್ಟಾರ್ಟ್ ಆಗುತ್ತೆ. ಆಗ ಸ್ಟಾರ್ಟ್ ಆಗೋ ಫ್ಲೆಮಿಂಕೋ ಡ್ಯಾನ್ಸು ರೋಮನ್ಸ್ ಇದೆ, ಮುಸ್ಲಿಮ್ಸ್ ಇದೆ, ಸ್ಪ್ಯಾನಿಷ್ ಅವ್ರದ್ದಿದೆ, ಎಲ್ಲ ಕಲ್ಚರ್ ಸೇರ್ಕೊಂಡು ಆಗಿರೋ ಡ್ಯಾನ್ಸೇ ಫ್ಲೆಮೆಂಕೋ ಡ್ಯಾನ್ಸ್. ಇವಾಗಿನ ಫ್ಲೆಮೆಂಕೋ ಡ್ಯಾನ್ಸ್ ಸ್ವಲ್ಪ ಪಾಲಿಶ್ಡ್ ಆಗಿರುತ್ತೆ. ಬಟ್ ಆಗಿನ ಫ್ಲೆಮೆಂಕೋ ಡ್ಯಾನ್ಸ್ ಬಂದು ಎಕ್ಸ್ಪ್ರೆಷನ್, ನನಗೆ ಈ ಸ್ಲೇವರಿಂದ ಮುಕ್ತಿ ಕೊಡಲಿ ಅಂತ ಆಡ್ತಿದ್ದ ಡ್ಯಾನ್ಸೇ ಫ್ಲೆಮೆಂಕೋ.
ಹೆಂಗಿತ್ತು ಚಿನ್ನು ಶೋ?
ಸಖತ್ತಾಗಿತ್ತು. ಒಂದು ಶೋ ಅಲ್ಲಿ ಅವ್ರದ್ದು ಕೋಪ, ಅವ್ರ ದುಃಖ, ಆಮೇಲೆ ಅವ್ರದ್ದು ಖುಷಿ ಆಗಿದ್ದಾಗ ಎಂಕರೇಜ್ ಮಾಡ್ಕೊಂಡಿದ್ದು ಹೆಂಗೆ ಅಂತ ಹೇಳ್ಬಿಟ್ಟು ಎಲ್ಲ ತೋರಿಸೋದು ಸಖತ್ತಾಗಿತ್ತು ಮಾತ್ರ.
ಸ್ಲೇವರಿಯಿಂದ, ಆ ಸರಪಳಿಗಳಿಂದ ಹೊರಗಡೆ ಬರುವ ಆಡುವ ಡ್ಯಾನ್ಸೇ ಫ್ಲೆಮಿಂಕೋ ಡ್ಯಾನ್ಸ್. ಆ ಡ್ಯಾನ್ಸಲ್ಲಿ ಒಂದು ರೋಷ ಇದೆ, ಆ ಡ್ಯಾನ್ಸಲ್ಲಿ ಒಂದು ದ್ವೇಷ ಇದೆ, ಆ ಡ್ಯಾನ್ಸಲ್ಲಿ ಒಂದು ಸಿಟ್ಟಿದೆ. ಇವೆಲ್ಲ ಸೇರಿ ಆಗಿದ್ದ ಡ್ಯಾನ್ಸೇ ಆ ಫ್ಲೆಮಿಂಕೋ. ಅವ್ರ ಕಾಲಿನ ಶಬ್ದ ಮಾಡ್ತಾರಲ್ಲ, ಅದು ಕೆಳಗಡೆ ಇವ್ರನ್ನ ನಮ್ಮ ಸ್ಲೇವಾಗಿ ಇಟ್ಕೊಂಡಿರ್ತಾರಲ್ಲ, ಓನರ್ಗಳು ಹೊಡೆದು ಬಡ್ದು ಮಾಡಿದ್ರೆ ಏನೂ ಮಾಡೋಕ್ಕಾಗ್ತಿರ್ಲಿವಲ್ಲ. ಸೊ ಆ ಸಿಟ್ಟನ್ನ ಅವರು ಡ್ಯಾನ್ಸ್ ಮೂಲಕ ಹೊರಗೆ ತೆಗಿತಿದ್ರು ಅಷ್ಟೇ. ಇದೇ ಪೋರ್ಟಿಂದ, ಇದೇ ರಿವರಿಂದ ಆ ಕೊಲಂಬಸ್ ಬಡ್ಡಿ ಮಗ US ಅವ್ರನ್ನ ಕಂಡಿಡಿದ್ಬಿಟ್ಟು
ಅಯ್ಯೋ ನಮಗೆ ಬೇಕು ಅಂತಾರೆ ಎಲ್ಲ ದೇಶ US ಅವರು.
ಅವರೇ ನಮಗೆಲ್ಲ ದೇಶ ಬೇಕು ಅಂತಾರೆ. ನೋಡಿ ಅಲ್ಲಿ ಒಂದು ಬೋಟ್ ಇದೆ ನೋಡಿ, ಅದೇ ಥರ ಶಿಪ್ಪಲ್ಲಿ ಕೊಲಂಬಸ್ಸು 1492ರಲ್ಲಿ ಹೊರಟ ಏಷ್ಯಾ ಹುಡ್ಕಕ್ಕೆ. ಸೊ ಆವಾಗ ಸಿಕ್ಕಿದ್ದೆ ಅಮೇರಿಕಾ.
ಸೊ ಈ ಅಮೇರಿಕಾದಲ್ಲಿ ಇಂಡಿಯನ್ಸ್ ಇದಾರೆ ಗೊತ್ತಾ, ಅವ್ರಿಗೆಲ್ಲ ಇಂಡಿಯನ್ಸ್ ಅಂತ ಹೆಸರು ಹೆಂಗ್ ಬಂತ ಹೇಳಿ, ರೆಡ್ ಇಂಡಿಯನ್ಸ್ಗೆ. ಅವ್ರು ಅನ್ಕೊಂಡು ನಾನು ಇಂಡಿಯನ್ನೇ ಕಂಡು ಹಿಡಿದ್ಬಿಟ್ಟಿದೀನಿ ಅಂತ, ಬಟ್ ಅವ್ನು ಕಂಡು ಹಿಡಿದಿದ್ದು ಅಮೇರಿಕಾನ, ಅದಕ್ಕೆ ಅವ್ರನ್ನ ಇಂಡಿಯನ್ಸ್ ಇಂಡಿಯನ್ಸ್ ಅಂತ ಕರೀತಾರೆ.
ಸ್ಪೇನಿನ ಅತಿ ಫೇಮಸ್ ಕೆಥೆಡ್ರಲ್ಗೆ ಸ್ವಾಗತ ಸುಸ್ವಾಗತ. ಎಷ್ಟು ದೂರದಿಂದ ಕಾಣಿಸೋದು ಗೊತ್ತಾ ಈ ಕೆಥೆಡ್ರಲ್, ಈ ಚರ್ಚ್ ಅಂತೂ. ಕೆಥೆಡ್ರಲ್ ಅಂದರೆ ಚರ್ಚ್ ಅಂತ. ಈಗ ಇನ್ನೊಂದು ಗೊತ್ತಾ ಆಶಾ, ತುಂಬ ಸಿಟಿಗಳಲ್ಲಿ ಈ ಕೆಥೆಡ್ರಲ್ ಸೆಂಟ್ರಲ್ ಇರುತ್ತಲ್ಲ, ಅದಕ್ಕೂ ಉದ್ದದ ಯಾವುದು ಬಿಲ್ಡಿಂಗ್ ಮಾಡಿ ಬರಬಾರ್ದು ಅಂತ ರೂಲ್ಸ್ ಮಾಡಿದ್ದಾರೆ ಈಗಲೂ.
ಹೌದು, ಜರ್ಮನಿಲೇ ಇದೆ.
ಜರ್ಮನಿಲಿ ಎಷ್ಟೊಂದು ಸಿಟಿಲಿದೆ, ಇಲ್ಲೂ ಅಷ್ಟೇ ಅಕ್ಕಪಕ್ಕ ಅದಕ್ಕೂ ದೊಡ್ಡದು ಬಿಲ್ಡಿಂಗ್ ಇರಬಾರ್ದು ಯಾವುದು, ಅದೇ ದೊಡ್ಡದಾಗಿ ಕಾಣಬೇಕು ಅಂತ ರೂಲ್ಸ್ ಇದೆ.
ಹಾ, ಮುಸ್ಲಿಂ ಇದು ರೂಲ್ ಇದ್ದಾಗಿದ್ದು.
ಮಾಸ್ಕು ಮಾಸ್ಕು ಮಾಸ್ಕು
ಹಾ, ಇದೇ ಥರ ಎಲ್ಲ ಕೊಡವಾಕಿರೋದವರು, ಕೆಡವಾಕಿರೋದು.
ಮಾಸ್ಕ್ನೆಲ್ಲ ಕೆಡವಾಕ್ಬಿಟ್ಟು ಚರ್ಚ್ ಮಾಡೋರೆ. ಇಷ್ಟು ಚಿಕ್ಕ ಹಳೇ ಜಾಗದಲ್ಲೂ ಟ್ರಾಮ್ ಮಾಡೋರೆ ನೋಡಿ ಅಲ್ವಾ? ಚಿಕ್ಕ ಜಾಗ ಗುರು, ಈ ಜಾಗದಲ್ಲೂ ಏನು ಓ ಅಲ್ವಾ?
ಅಲ್ಲಿ ನೋಡ್ಕೋಣ ಪಪ್ಪೆಟ್ ಥರ ಸ್ಟ್ರೀಟ್ ಆರ್ಟಿಸ್ಟು.
ನಾವು ಅನ್ಕೋತೀವಿ ಜನ ಜನ ಜನ, ಸ್ಟ್ರೀಟ್ ಪರ್ಫಾರ್ಮರ್ಸು, ಬೆಗ್ಗರ್ಗಳು ಅವರು ಇವರು ಅಂತ. ಆದರೆ ಒಂದು ಜಾಗಕ್ಕೆ ನಾವು ಬಂದಾಗ ಅವರಿಂದನೇ ಕಳೆ ಅಷ್ಟಿಟ್ಟು ವೈಬ್ ಆಗೋದು. ನಮ್ಮ ಹಿಂದಿನ ವಿಡಿಯೋ ನೋಡಿ, ಫುಲ್ ಖಾಲಿ ಖಾಲಿ ಹೊಡಿತಿತ್ತು. ನಮಗೂ ಬೋರಿಂಗು, ಏನೂ ಇಲ್ವಲ್ಲ ಜನ ಅಂತ. ಜನ ಇದ್ರೇ ಒಂಥರ ಮಜಾ ನಮಗೆ ವಿಡಿಯೋ ಮಾಡೋಕ್ಕೆ, ನಿಮಗೆ ನೋಡೋರ್ಗೂ ಅಷ್ಟೇ. ಈ ಸೆವಿಲಿಯಲ್ಲಿ ನೀವು, ಸೆವಿಲಿಯಾ ಅಲ್ಲ ಅದೊಂದೇ ಅಲ್ಲ, ಸ್ಪೈನಲ್ಲಿ ನೀವು ತುಂಬ ಕಡೆ ಈ ಚರ್ಚ್ಗಳು ಕೆಥೆಡ್ರಲ್ಗಳು ಜಾಸ್ತಿ ನೋಡ್ತಾರೆ. ಎಂತ ಗೊತ್ತಾ, ಮೂರಿ ಜನಾಂಗವ್ರು ಇರ್ತಾರಲ್ಲ ಮುಸ್ಲಿಮ್ಸ್ ಅವರು, 1498ರಲ್ಲಿ ಅವ್ರು ಹೊರಟೋಗ್ತಾರೆ. ಅದಾದಮೇಲೆ ಇವ್ರು ಕ್ರಿಶ್ಚಿಯನ್ಸ್ ಏನು ಮಾಡ್ತಾರೆ, ಇವರು ತುಂಬ ಬೇಗ ನಮ್ಮ ಆಡಳಿತ ಇಲ್ಲಿ ಸ್ಥಾಪಿಸ್ಬೇಕು ಅಂದ್ಬಿಟ್ಟು ಎಲ್ಲ ಕಡೆ ಸಿಕ್ಬಂದಿದ್ದ ಕಡೆ ಎಲ್ಲ ಈ ಮಾಸ್ಗಳನ್ನ ಹೊರಡಿಸ್ಬಿಟ್ಟು ಚರ್ಚ್ಗಳು ಕಟ್ಕೊಂಡ್ಬಂದ್ಬಿಡ್ತಾರೆ. ಆ ಚರ್ಚ್ಗಳು ಕೆಲವೊಂದು ಕಡೆ ಮಾತ್ರ ಸಕ್ಕದಾಗಿ ಕಟ್ಟಿಸ್ತಾರೆ. ಅದಕ್ಕೊಂದು ನೀವು ನೋಡಬೇಕಾಗಿದೆ, ಇದು ಸಿವಿಲಿ ಚರ್ಚು. ಇದು ಆ್ಯಕ್ಚುಲಿ ಲಾಸ್ಟಲ್ಲಿ ಹೋಗಿದ್ದು 1498ರಲ್ಲಿ ಗ್ರನಾಡ ಮತ್ತು ಇಲ್ಲೇ ಮುಸ್ಲಿಂ ರೂಲು ಎಂಡಾಗಿದ್ದು. ಅದಕ್ಕೆ ಇಲ್ಲೂ ಅಂತೂ ಟಪ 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 ಅಂತ ಮಾಸ್ಗಳನ್ನೆಲ್ಲ ಬಿಡಿಸ್ಬಿಟ್ಟು ಚರ್ಚ್ಗೆ ಕಳಿಸ್ಬಿಟ್ರು.
ಈ ಕೆಥೆಡ್ರಲ್ ಇನ್ನೊಂದಕ್ಕೆ ಏನಪ್ಪ ಫೇಮಸ್ ಅಂತ ಹೇಳಿದ್ರೆ, ಟಾಪ್ ನೋಡ್ತಾ ಇದ್ರ ನೀವು, ಅಲ್ಲಿ ನಡ್ಕೊಂಡು ಹೋಗ್ಬೋದು ಟಾಪ್ ಮೇಲೆ.
ಹಾಂ,
ಮಿಲಾನಲ್ಲಿದೆ, ಇಟಲಿಯ ಮಿಲಾನಲ್ಲೇ ಕೆಥೆಡ್ರಲ್ಲು, ಮತ್ತೆ ಈ ಕೆಥೆಡ್ರಲ್ ನಡ್ಕೊಂಡು ಹೋಗ್ಬೋದು ನಾವು ಟಾಪ್ವರೆಗೂ.
ಬೇರೆ ಟಾಪರ್ಗೂ ಆಮೇಲೆ ಕೆಳಗೆ ಎಗರೋದು.
ಹೌದು, ಟಾಪ್ ಮೇಲೆ.
ಯಾಕೂರು ಕೇಳಿ ಕಿರಣ.
ಆ್ಯಕ್ಚುಲಿ ಇದು ಗೊತ್ತಾ ಆಶಾ, ಇದು ನಾನು ಆನ್ಲೈನ್ ಓದಿದ್ದೆ, ಕುದುರೆ ಅವ್ರದ್ದು ಸಖತ್ತು ಸ್ಕ್ಯಾಮ್ ಅಂತೆ.
ಏನು ಸ್ಕ್ಯಾಮ್ ಮಾಡ್ತಾರಂತೆ ಚಿನ್ನು ಇವರು? ಎಷ್ಟು ದುಡ್ಡು ಇಸ್ಕೋತಾರ?
ದುಡ್ಡು ಜಾಸ್ತಿ ಸುಮ್ಮ ಸುಮ್ಮನೆ ಹಿಂಗೆ ಹತ್ತು ಹಿಂಗೆ ಹೊಡೆಸ್ಬಿಟ್ಟು 50 ಯೂರೋ ಕೇಳ್ತಾರಂತೆ.
ಹಾಂ, 50 ಯೂರೋ ಏನು 5,000 ರೂಪಾಯಿ?
ಹಾಂ, 50 ಯೂರೋ ಅಂತ ಹಾಕ್ಕೊಂಡಿರ್ತಾರಂತೆ ಚಿನ್ನು ಕಾರ್ಟ್ಗೆ.
ಹಾಂ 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 ಹಾಂ,
ಆಮೇಲೆ ಬಂದ ಮೇಲೆ ಒಬ್ರಿಗೆ 50 ಯೂರೋ ಅಂತ ಹೇಳ್ಬಿಡ್ತಾರಂತೆ.
ಸೇಮ್ ಇದ್ರ ಥರ ಈಜಿಪ್ಟಲ್ಲಿ ಮಾಡ್ತಾರಲ್ಲ ಹಂಗೆ.
ಹಾಂ, ಮೋಸ ಮಾಡೋದು. ಎಷ್ಟು ಜನ ನಿಲ್ಸ್ಕೊಂಡು ನೋಡ್ಚಿನ್ನು ಕುದುರೆಗಳ್ನ. ದಂಧೆ ಹೇಳಲಿಲ್ವಾ ಇದು, ಹೆವಿ ದಂಧೆ ಕುದುರೆ ಅವ್ರದ್ದು
ಕುದುರೆ ಒಳ್ಳೆ ಸೈಜ್ ಅಂತ ಇದ್ದಾವೆ.
ಅಲ್ವಾ?
ಹಾಂ, ಚೆನ್ನಾಗಿ ಊಟ ಹಾಕ್ಕೊಂಡಿರ್ತಾರೆ ಅನ್ಸುತ್ತೆ.
ಇವಾಗ ನೋಡಿ, ಇವ್ರು 5 ಜನ ಹೋದ್ರಾ, ಇವರು ಇದು ಒಂದಕ್ಕೆ 50 ಯೂರೋ ಅಂದ್ಕೊಂಡಿರ್ತಾರೆ, ಬಂದಾದ್ಮೇಲೆ ಒಬ್ರಿಗೆ 50 ಯೂರೋ ಅಂತಾರೆ.
ಹಾಂ, ವಾ, ಕೊಟ್ಟಷ್ಟು ಇಸ್ಕೋಣ ಆಮೇಲೆ ಅಂತ.
ಹಾಂ ಹಾಂ
ಅವಳಿಗೆ ಸಖತ್ತ ಹೇಳಿದ್ಲು ಗೊತ್ತಾ, ನನಗೆ ನೀವೇನು ಭಿಕ್ಷೆ ಹಾಕ್ತೀರಾ, ನಾನು ಸ್ಟ್ರೀಟ್ ಪರ್ಫಾರ್ಮರ್, ನಾನು ಇದು ನನ್ನ ಕೆಲಸ, ನಾನು ನಿಮ್ಗೆ ಇಷ್ಟ ಆದರೆ ಮತ್ತೆ ದುಡ್ಡು ಹಾಕಿ ಅಥವಾ ಮಾಡಿ ವೀಡಿಯೋನ ಶೇರ್ ಮಾಡಿ ಅಂತ ಹೇಳಿದ್ಲು Chinnu. She was very proud of our job actually.
ಹಾಂ.
Cathedral ಅಂತೂ ಸಖತ್ ಬ್ಯೂಟಿಫುಲ್ ಆಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಆದರೆ ನನಗೆ ಕ್ಯಾಥಡ್ರಲ್ಗಿಂತ ಅಕ್ಕಪಕ್ಕ ಏನು ನೋಡ್ತಾ ಇದೀವಿ ಗೊತ್ತಾ, ಆರೆಂಜ್ ಗಿಡಗಳ ಜೊತೆ ಇಲ್ಲಿ ಒಂದು ಜೂಯಿಶ್ ಕ್ವಾರ್ಟರ್ಗೆ ಹೋಗ್ತಾ ಇದೀವಿ. ಅಂದರೆ ಜೂಯಿಶ್ ಅಂದರೆ ಯಾರೂ ಅಲ್ಲ, ಅವಾಗ ಮುಸ್ಲಿಮ್ಸ್ ಅವರು ಜೂಯಿಶ್ ಅವರು ಎಲ್ಲ ಇಲ್ಲಿ ವಾಸವಾಗಿದ್ರು.
ಯಾಕಂದರೆ ಅಂದ ಜಮಾನದಲ್ಲಿ 700ನೇ ಇಸ್ವಿಲಿ ಮೂರಿಶ್ ಮುಸ್ಲಿಮ್ಸ್ ಬಂದಿದ್ರು, ಅದಕ್ಕೂ ಮುಂಚೆ ಜೀವಿಶ್ ಅವರಿದ್ರು, ಅದಾದಮೇಲೆ ಕ್ರಿಶ್ಚಿಯನ್ಸ್ ಬಂದಿದ್ದು. ಆ ಹೆಂಗಿದೆ ಈ ಸ್ಪ್ಯಾನಿಷು ಈ ಆಂಡಲೂಸಿಯಾ ರೀಜನ್ ಅಂದರೆ ಮುಸ್ಲಿಮ್ಸು, ಜೀವಿಶು, ಕ್ರಿಶ್ಚಿಯನ್ಸು ಎಲ್ಲರೂ ಒಟ್ಟಿಗೆ ಬದುಕು ಕಟ್ಕೊಂಡಿದ್ರಂತೆ. ಆ ಬದುಕು ಕಟ್ಕೊಂಡಿರೋದು ಸಮ್ಮಿಲನವಾದ ಜೀವನ ಹೇಗಿತ್ತು ಅಂತ ನೋಡ್ಕೊಂಬರೋಣ ಬನ್ನಿ. ಜೀವಿಶ್ ಕ್ವಾರ್ಟರ್ಗೆ ಹೋಗಿ. ಇಲ್ಲಿ ಜೀವಿಶ್ ಕ್ವಾರ್ಟರ್ ಒಂದಿಲ್ಲ, ಮುಸ್ಲಿಮ್ಸ್ ಕ್ವಾರ್ಟರ್ ಇದೆ, ಜೀವಿಶ್ ಕ್ವಾರ್ಟರ್ ಇದೆ, ಕ್ರಿಶ್ಚಿಯನ್ಸ್ ಕ್ವಾರ್ಟರ್ ಇದೆ. ಬನ್ನಿ.
ಕ್ರಿಶ್ಚಿಯನ್ಸ್ ಕ್ವಾರ್ಟರ್ ಎಲ್ಲ ಚಿನ್ನ ಕ್ರಿಶ್ಚಿಯನ್ ದೇಶ ಆಗ್ಬಿಟ್ಟಿದೆ.
ಇವಾಗ ಕ್ರಿಶ್ಚಿಯನ್ಸ್ ದೇಶ ಆಗಿದೆ ಸದ್ಯಕ್ಕಷ್ಟೇ. ಆ್ಯಕ್ಚುಲಿ ಇದು ಒಂದು ಜೀವಿಶ್ ಕ್ವಾರ್ಟರ್ ಒಂದೇ ಅಲ್ಲ, ಸ್ಲೇವ್ಸ್ ಕ್ವಾರ್ಟರ್ಸ್ ಕೂಡ ಆಗಿತ್ತು.
ಹೌದು,
ಆಗಿನ ಕಾಲದಲ್ಲಿ ಸ್ಲೇವ್ಸ್ ನಾವು ಹೇಳಿದ್ವಲ್ಲ, ಸ್ಲೇವ್ಸ್ನ ಕರ್ಕೊಂಬರ್ತಾಯಿದ್ರು ಅಂತ. ಅವರು ಆಂಡಲೂಸಿಯಾ ರೀಜನ್ ಕರ್ಕೊಂಬಂದು ಅಲ್ಲಿಂದ ಎಲ್ಲ ಕಡೆ ಪೋರ್ಚುಗೀಸ್ ಇದ್ದಾರಲ್ಲ, ಪೋರ್ಚುಗೀಸವರು ಎಲ್ಲ ಕಡೆಗೂ ಸ್ಪೇನಲ್ಲೂ ಎಲ್ಲ ಕಡೆಗೂ ಸರ್ವೆಂಟ್ಸ್ನ ಸಪ್ಲೈ ಮಾಡ್ತಾಯಿದ್ರು ಯುರೋಪಲ್ಲಿ. ಇದು ಬಂದ್ಬಿಟ್ಟು ಜೀವಿಶ್ ಕ್ವಾರ್ಟರ್, ಜ್ಯೂಸ್ ಅವರೆಲ್ಲ ಇದ್ದಿದ್ದಿಲ್ಲೇ.
ಕ್ವಾರ್ಟರ್ ಅಂತ ಹೇಳಿದ್ರೆ ಒಂದು ಜಾಗ ಅಷ್ಟೇ ಅಲ್ಲ ಕಿರಣ್, ಹಿಂದೆ ಮುಂದೆ ನೋಡ್ತಿದ್ವಲ್ಲ ಚಿಕ್ಕ ಚಿಕ್ಕ ಗಲ್ಲಿಗಳು, ಎಷ್ಟು ಪುಟಾಣಿ ಗಲ್ಲಿದೆ ನೋಡಲ್ಲಿ. ಅಲ್ಲೆಲ್ಲ ಮನೆಗಳಾಗಿರ್ಬೋದು ಎಲ್ಲ ಇವ್ರದ್ದು ಉಳ್ಕೊಂಡಿದ್ರು ಇವರೆಲ್ಲ.
ಆ ಸ್ಪೇನಲ್ಲೇ ಅಂದರೆ ಈ ಏರಿಯಾನೇ ಹಿಂಗೆ ಅಲ್ವಾ, ಎಲ್ಲ ಕಡೆ ಚಿಕ್ಕ ಚಿಕ್ಕ ಗಲ್ಲಿಗಳು, ದೊಡ್ಡ ದೊಡ್ಡ ರೋಡೇ ಇರಲಿಲ್ಲ. ನೋಡಿ ಎಷ್ಟು ಚಿಕ್ಕ ನ್ಯಾರೋ ಸ್ಟ್ರೀಟು.
ಅಲ್ಲ,
ಹೋದ್ರೆ ತಪ್ಪಿಸ್ಕೊಂಡ್ರೆ ತಪ್ಪಿಸ್ಕೊಂಡ್ಬಿಡ್ತೀವಿ ಹಂಗೆ.
ಒಳ್ಳೆ ಮೇಜಿದ್ದಂಗಿದೆ ಅಲ್ಲ ಚಿನ್ನು, ಯಪ್ಪ.
ಆಮೇಲೆ ಎದುರೆದುರುಗಡೆನೇ ಮನೆ,
ಹಾಂ,
ಒಂದು ಮನೆಯಿಂದ ಇನ್ನೊಂದು ಮನೆಗೆ ಅಡುಗೆ ಗಿಡಿಗೆ ಮಾಡಿದ್ರೆ ಕೊಡ್ಬೋದು.
ಬಜ್ಜಿ ಬಜ್ಜಿ.
ಹಾಂ, One of the typical ರೆಸ್ಟೋರೆಂಟಿಗೆ ಬಂದಿದ್ದೀವಿ ಪಯಲ ತಿನ್ನೋಕ್ಕೆ. ಇಲ್ಲಿ ಡಿಫ್ರೆಂಟ್ ಥರ ಪಯಲ, ಅದ್ರ ಜೊತೆ ಬ್ಲ್ಯಾಕ್ ಕಲರ್ ಪಯಲಾನು ಸಿಗುತ್ತಂತೆ.
ಪಯ್ಯ ಪಯ್ಯ
ಪಯನಾ ನೋಡಿ, ಈ ಥರ ಬೊಗಿಟಿಡಿ ಇಲ್ಲಿ ಪ್ರಾಪರ್ಟಿ ಅಂತ ಜಾಗದ ಹೆಸರು.
ಎಷ್ಟು ಕಾಂಪ್ಯಾಕ್ಟ್ ಚಿನ್ನು
ಅಂದರೆ ಏನು ಗೊತ್ತಾ ಆಶಾ, ಇಲ್ಲಿ ಸಾವಿರಾರು ರೆಸ್ಟೋರೆಂಟ್ ಅವೆ, ಒಂದಲ್ಲ ಎರಡಲ್ಲ.
ಅಲ್ವಾ?
ಈ ರೆಸ್ಟೋರೆಂಟ್ಗೆ 45,000 ರಿವ್ಯೂ ಇದೆ ಇಂಟರ್ನೆಟ್ ಗೂಗಲಲ್ಲಿ. ಬೆಸ್ಟ್ ಪಯಲ ತಿನ್ನಬೇಕು ಅಂತ ಬಂದ್ವಿ ನಾವು.
ನಾನು ಆ್ಯಕ್ಚುಲಿ ತೋರಿಸ್ತೀನಿ ನೋಡಿ, ಫುಲ್ಲು ಅಥೆಂಟಿಕ್ ಆಗಿ ಮ್ಯೂಸಿಕ್ ಹಾಕಿದ್ದಾರೆ.
ಅಥೆಂಟಿಕ್ ಸ್ಟೈಲು.
ಮುಸ್ಲಿಂ ಆರ್ಕಿಟೆಕ್ಚರ್ ಥರ ಕಾಣಿಸ್ತಾ ಇದೆ ನನಗೆ. ಫುಲ್ಲು ಪುಟಾಣಿ ಜಾಗ ಅಷ್ಟೇ.
ಇದು ಜ್ಯೂಸ್ದು
ಹಾಂ ಅಲ್ಲ,
ಇದು. ಆ್ಯಕ್ಚುಲಿ ಅವ್ರ ಹತ್ರ ಇಂದಾನೆ ಪಯಲ ಬಂದಿದ್ದಲ್ಲ, ಸ್ಪ್ಯಾನಿಷ್ ಅವ್ರದಲ್ಲ.
ಇವಾಲ್ವ್ ಆಗಿದ್ದು ಪಯ್ಯ.
ಇಲ್ಲಿ ನಿಮಗೆ ಯಾವುದೇ ರೆಸ್ಟೋರೆಂಟಿಗೆ ಬಂದರೂ ಸರಿ, ಇಲ್ಲಿ ನಿಮಗೆ ಒಂಥರ ಗ್ರ್ಯಾಂಡಾಗಿ ಫೀಲ್ ಆಗುತ್ತೆ. ಯಾಕಂದರೆ ಒಂದು ಚಿಕ್ಕ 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 ಚಿಕ್ಕದ ರೆಸ್ಟೋರೆಂಟು, ಆ ಚಿಕ್ಕ ರೆಸ್ಟೋರೆಂಟ್ನೇ ಸಖತ್ತಾಗಿ ಮಾಡ್ಕೊಂಡಿರ್ತಾರೆ. ಆಮೇಲೆ ಏನು ಒಂದು 15-20 ಜನಕ್ಕೆ ಮಾತ್ರ ಕೆಪಾಸಿಟಿ ಅಷ್ಟೇ, ಒಂಥರ ಟ್ರೆಡಿಷನಲ್ ರೆಸ್ಟೋರೆಂಟು. ಅದಕ್ಕೆ ಯಾವುದೇ ಒಂದು ಗಲ್ಲಿಗೆ ಹೋದರೂ ರೆಸ್ಟೋರೆಂಟ್, ನಾನು ನಿನ್ಗೂ ಇಷ್ಟೊಂದು ರೆಸ್ಟೋರೆಂಟ್ ಇರುತ್ತೆ ಅಂದ್ಕೊಂಡೆ. ಅದೇ ಚಿಕ್ಕ ಚಿಕ್ಕ ಚಿಕ್ಕದು ಒಳಗಡೆ ಇಲ್ಲೊಂದು 20 ಜನ ಕೂತ್ಕೊಬೋದು ಅಷ್ಟೇ ಇಲ್ಲಿ. ಆದರೆ ಇದಕ್ಕೆ 35,000 ರಿವ್ಯೂ ಇರೋದು ಅಕ್ಕಪಕ್ಕದಲ್ಲಿ. ಅಂದರೆ ಚೆನ್ನಾಗಿರುತ್ತೆ ಅಂತ ನನ್ನ ಪ್ರಕಾರ.
ಪ್ರೈಸಸ್ ಎಲ್ಲ ಹೇಗಿದೆ?
ಪ್ರೈಸಸ್ ಎಲ್ಲ ಇಲ್ಲಿ ಎಲ್ಲೇ ಹೋದರೂ ಮಿನಿಮಮ್ ಪಯಲ ಪ್ರೈಸ್ ಬಂದ್ಬಿಟ್ಟು 2,500 ರೂಪಾಯಿ. ಅದಕ್ಕೂ ಕಮ್ಮಿ ಎಲ್ಲ ಸಿಕ್ಕಿಲ್ಲ. ನಾನು ChatGPTಲಿ budget paella near me good quantity huge quantity ಅಂತೆಲ್ಲ ಹುಡುಕ್ದೆ, ಹೋಗಲೇ ಅಂತ ಬೈತು.
ಇದು how to get rich without working ಅಂತ ಕೇಳಿದಾಗ ಚಿನ್ನ ಇದು.
ಹೌದು.
ಓಕೆ, ಆ್ಯಕ್ಚುಲಿ ನಾವು ಬಂದಾಗಿಂದ ಪಯ್ಯ ಟ್ರೆಡಿಷ್ನಲ್ ತಿಂದೇ ಇಲ್ಲ. ಹೋಗಿ ತಿಂದಿದ್ದೀವಿ, ಒಂಥರ ನಮ್ಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗೇ ಇರಲಿಲ್ಲ. ಸೊ ಅದಕ್ಕೋಸ್ಕರ ಟ್ರೆಡಿಷ್ನಲ್ ಪಯ್ಯ ತಿನ್ನಕ್ಕೆ ಬಂದಿದ್ದೀವಿ, ಆರ್ಡರ್ ಮಾಡ್ತೀವಿ.
ನಾನು ಏನು ತಿಂತಾ ಇದ್ದೀನಿ ಗೊತ್ತಾ? ಇಲ್ಲಿ ನೋಡಿ, ಇಲ್ಲಿ ಏನಿದು
ಚಿನ್ನು ಏನಿದು ಮುದ್ದೆ ಸೀಸ್ಬಿಟ್ಟವ್ರು ಚಿನ್ನು.
ಸೀಸಿಲ್ಲ ಚಿನ್ನು, ಇದಿರೋದೇ ಹಿಂಗೆ. ಇದು ಬಂದ್ಬಿಟ್ಟು ಸೀ ಫುಡ್ ಪಯಲ. ಆದರೆ ಇದು ಕಪ್ ಕಲರ್ ಎಂತಕ್ಕೆ ಇದೆ ಅಂದರೆ ಸ್ಕ್ವಿಡ್ ಗೊತ್ತಾ, ಆ ಸ್ಕ್ವಿಡ್ಡು ಇಂಕಲ್ಲಿ ಮಾಡಿರೋದು. ಆ ಸ್ಕ್ವಿಡ್ ಇಂಕ್ ಬಂದ್ಬಿಟ್ಟು ಕಪ್ಪಗಿರುತ್ತೆ. ಆದರೆ ತುಂಬ ಒಂದು ಸ್ವಲ್ಪ ಎಕ್ಸ್ಪೆನ್ಸಿವ್ ಇದು. ಅದ್ರ ಜೊತೆಗೆ ಸೀ ಫುಡ್ ಎಲ್ಲ ಹಾಕ್ಬಿಟ್ಟು ಕೊಟ್ಟಿದ್ದಾರೆ. ಟೇಸ್ಟ್ ನೋಡ್ತೀನಿ ಹೆಂಗಿದೆ ಅಂತ.
ನನಗೆ ಸೀದಾಗಿರೋ ಅನ್ನ ಇದ್ದಂಗೆ ಇದೆ ಚಿನ್ನು. ಹೇಗಿದೆ ಟೇಸ್ಟು?
ಒಂಥರ ಚೆನ್ನಾಗಿದೆ, ಒಂಥರ ಇದೆ, ಒಂಥರ ಚೆನ್ನಾಗಿದೆ.
ನಾನು ಬಂದು the famous traditional ಪಯ್ಯ ಹೇಳಿದ್ದೀನಿ. ಏನಿತ್ರ ನಾನು ಕ್ಯಾಬ್ರೆ ಎಲ್ಲ ಆಡಿಲ್ಲ. ನಾನು ಬಂದ್ಬಿಟ್ಟು ಓಹ್ ಬಿಸಿದೆ ಗುರು, ಇದು ಫುಲ್ಲು ಕ್ರ್ಯಾಬ್ ಆಗಿರ್ಬೋದು, ಶ್ರಿಂಪ್ ಆಗಿರ್ಬೋದು, ಮತ್ತು ಎಲ್ಲ ಮ್ಯೂಸಲ್ಸ್ ಆಗಿರ್ಬೋದು, ಎಲ್ಲ ಸೀ ಫುಡ್ನ ಮಿಶ್ರಣ ಮಾಡಿ ಪಯ್ಯ ಮಾಡಿಕೊಟ್ಟಿದ್ದಾರೆ. ಏನಂತಪ್ಪ ಅಂದರೆ ಸಿಂಪಲ್ ಕಾನ್ಸೆಪ್ಟು, ಬಿಸಿಬೇಳೆ ಭಾತ್ಗೆ ಸೀ ಫುಡ್ ಆ್ಯಡ್ ಮಾಡಿದ್ದಾರೆ ಅಷ್ಟೇ.
ಅದೇ ಇದು ಅಷ್ಟೇ, ಇದು ಸೇಮ್ ಸೀ ಫುಡ್ ಪಯಲಾನೇ, ಅದು ಅಷ್ಟೇ ಸೇಮ್ ಸೀ ಫುಡ್ ಪಯಲ.
ಹಾಂ ಹಾಂ
ಇದು ಟ್ರೆಡಿಷನಲ್ಲು. ಆದರೆ ಅದಕ್ಕೆ ಎಲ್ಲ ಥರದ್ದು ಏನಪ್ಪ ಸೀ ಫುಡ್ನ ಆ್ಯಡ್ ಮಾಡಿಬಿಟ್ಟಿದ್ದಾರೆ. ಕ್ರ್ಯಾಬ್ ಆಗಲಿ, ಮುಸೆಲ್ಸ್ ಆಗಲಿ, ಮತ್ತು ಪ್ರಾನ್ಸ್ ಆಗಲಿ, ಅವೆಲ್ಲ ಆ್ಯಡ್ ಮಾಡಿದ್ದಾರೆ.
ಟೇಸ್ಟ್ ನೋಡೋಣ.
ಸೊ ಅಷ್ಟೇ ಡಿಫ್ರೆನ್ಸು.
ಬಿಸಿನಾ ಹೆಂಗಿದೆ?
ಆ್ಯಕ್ಚುಲಿ ಟೇಸ್ಟ್ ತುಂಬಾ ಚೆನ್ನಾಗಿದೆ. ಏನಪ್ಪ ಅಂತ ಹೇಳಿದ್ರೆ ಇದು ಇಬ್ರಿಗೆ ಆರ್ಡ್ರ್ ಮಾಡಬೇಕು, ಆದರೆ ನಾವು ಒಬ್ಬೊಬ್ರಿಗೆ ಆರ್ಡ್ರ್ ಮಾಡಿದ್ರೆ ತುಂಬ ಟೈಮ್ ತೊಗೊಂತು ಕೊಡೋಕ್ಕೆ. ಆ್ಯಕ್ಚುಲಿ ಟೇಸ್ಟಿ ಆಗಿದೆ, ಡಿಲಿಷಿಯಸ್ ಆಗಿದೆ. ಕಾಸ್ಟ್ಲಿ ಆದರೆ ಸ್ವಲ್ಪ ಜಾಸ್ತಿ ದುಡ್ಡು.
ಆ್ಯಕ್ಚುಲಿ ಸ್ಪೇನಿಗೆ ಬಂದಮೇಲೆ ಪಯಲ ತಿಂದಮೇಲೆ ಹೋಗಂಗೆ ಇಲ್ಲ. ಇದ್ರ ರೇಟ್ ಬಂದ್ಬಿಟ್ಟು 2,500, ಅದ್ರ ರೇಟು 2,500 ಸೇಮ್.
ಸೇಮ್.
ಅದೇ ಇಲ್ಲಿ ಸಿಟಿ ಸೆಂಟ್ರ್ ಅಲ್ವಾ, ಅದಕ್ಕೆ ಜಾಸ್ತಿ. ತಿರ್ಗಾಡ್ಕೊಂಡು ತಿರ್ಗಾಡ್ಕೊಂಡು ಕೆಥೆಡ್ರಲ್ ಹತ್ರನೇ ಬರ್ತಾ ಇದೀವಲ್ಲ ಆಶಾ.
ಇದು ಹೆಂಗೆ ಅಂದರೆ ಎಲ್ಲ ದಾರಿ ಕೆತ್ತಡ್ರಲ್ಗೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ತಿರ್ಗಾಡ್ಕೊಂಡ್ರು ಕೂಡ ಸೇಮ್ ಸೆಂಟರ್ ಪಾಯಿಂಟ್ ಇಟ್ಕೊಂಡಿದ್ದಾರೆ. ನಾವಿದು ನೋಡ್ತಾ ಇರೋದು ಬಂದು ಬೆಲ್ ಟವರು. ಸೊ ನೀವು ಗೊತ್ತಿರೋದು ಹಂಗೆ ನಾವು ಇದು ಮಾಸ್ಕಲ್ಲಿ ಹೆಂಗೆ ನಮಾಜ್ ಕೂಗ್ತಾರಲ್ಲ ಗಂಟೆಗಟ್ಟಲೆ, ಅಂದರೆ ಒಂದೊಂದು ಟೈಮಿಂಗ್ಸಲ್ಲಿ, ಇಲ್ಲೂ ಕೂಡ ಅಷ್ಟೇ ಬೆಲ್ ಟವರ್ ಇಡೀ ಸಿವೆಲಿ ಕೇಳುತ್ತೆ ಅಲ್ಲಿ ಹೊಡೆಯೋದು ಆ್ಯಕ್ಚುಲಿ. ಆಮೇಲೆ ಆರ್ಕಿಟೆಕ್ಚರ್ ಆಗಿರ್ಬೋದು, ಈಗ ಏನಪ್ಪ ಇಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಇವಾಗ ತಾನೇ ಮಳೆ ಬಂದು ನಿಂತ್ಕೊಂಡಿದೆ. ಆಮೇಲೆ ವೈಬು, ಆಮೇಲೆ ಆರೆಂಜ್ ಮರ ನೋಡ್ತಾ ಇದ್ರಲ್ಲ ನೀವು, ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಿದಲ್ಲ ಚಿನ್ನೋದು ಆರೆಂಜ್ ಮರ ಚೆನ್ನಾಗಿದೆ, ವೈಬ್ ಅಂತೂ ಸೂಪರ್ ಆಗಿದೆ ಮತ್ತು ಲೋಕಲ್ ವೈಬು.
ನಾವು ಇಲ್ಲಿ ಯಾವಾಗಿಂದ ತಿರ್ಗಾಡ್ತಾ ಇದೀವಿ. ಇಲ್ಲಿ ಟಪಾಸ್ ಅಂತ ಕೊಡ್ತಾರಲ್ವಾ, ಅಂದರೆ ಸೈಡ್ಸ್ ಎಣ್ಣೆ ಹೊಡಿಯೋಕ್ಕೆ. ಅಲ್ಲಿ ಈ ಇಡೀ ಸಿವಿಲಿಯಲ್ಲಿ ಒಂದು ರೆಸ್ಟೋರೆಂಟಲ್ಲಿ ಮಾತ್ರ 90,000 ರಿವ್ಯೂ ಇತ್ತು ಆ ಟಪಾಸ್ಗೆ. ಏಂತಕ್ಕಪ್ಪ 90,000 ರಿವ್ಯೂ ಅಂತ ನೋಡ್ತೀವಿ, ದೊಂಬಿ ಜನ ಅಲ್ಲಿ. ಆಮೇಲೆ ಚೆಕ್ ಮಾಡಿದಾಗ ಗೊತ್ತಾಗಿದ್ದು ಎಲ್ಲ ಕಡೆ 500 ರೂಪಾಯಿ ಒಂದು ಟಪಾಸ್ಗೆ, ಇಲ್ಲಿ 200 ರೂಪಾಯಿ, ಅಂದರೆ ಚೀಪು, ಕಮ್ಮಿ.
ಏನ್ ಸಖತ್ತಾಗುತ್ತೆ ಪ್ಲೇಸ್ ಮಾತ್ರ, ತೋರಿಸ್ತೀವಿ ಬನ್ನಿ ನಿಮ್ಗೆ ಅದನ್ನ.
ತೋರಿಸ್ತೀವಿ ಬನ್ನಿ. ನೋಡಿ, ನೀವು ಇಲ್ಲಿ ಎಡಗಡೆ ನೋಡ್ತಾ ಇದ್ದೀರಲ್ಲ, ಇದು ಅಷ್ಟೇ ಟಪಾಸ್ ಬಾರ್ಗಳೇ. ಈ ಪಕ್ಕದಲ್ಲಿರೋದು ಇದು ಟಪಾಸ್ ಬಾರ್ಗಳೇ. ಇಲ್ಲಿ ಎಷ್ಟು ಜನ ಅವರೇ ನೋಡಿ, ಇದು ಟಪಾಸ್ ಬಾರೆ ಈ ಕಡೆ ಇರೋ ರೈಟ್ ಸೈಡ್. ಇಲ್ಲಿ ಎಷ್ಟು ಜನ ಅವರೇ ನೋಡಿ, ಇಲ್ಲಿ ಖಾಲಿ ಇದೆ, ಇದು ಟಪಾಸ್ ಬಾರೆ. ಅವನು ಹಂಗೆ ಮುಂದೆ ಕರ್ಕೊಂಡು ಹೋಗ್ತೀನಿ ಬನ್ನಿ, ನಿಮಗೆ ಮುಂದೆ ಕರ್ಕೊಂಡೋಗಿ ಬೇರೆ ಟಪಾಸ್ ಬಾರ್ ತೋರಿಸ್ತೀನಿ.
ಚಿನ್ನು
90,000 ರಿವ್ಯೂ ಇರೋ ಟಪಾಸ್ ಬಾರು.
ಚಿನ್ನು ಬೆಲ್ ಟವರಲ್ಲಿ ಇವಾಗ ಬೆಲ್ ಹೊಡಿತಾ 6 ಗಂಟೆ ಕರೆಕ್ಟಾಗಿ.
ಹಾಂ ಅಲ್ವಾ? ಉದ್ದಕ್ಕೂ ಆರೆಂಜ್ ಮರ ಹಾಕ್ಬಿಟ್ಟವ್ರು ಆಶಾ,
ಅದು ಸ್ಮೆಲ್ ಎಷ್ಟು ಚೆನ್ನಾಗಿ ಕೊಡ್ತಿದೆ ಗೊತ್ತಾ, ಯಾವ ಪರ್ಫ್ಯೂಮ್ ಇರಲ್ಲ ಗುರು ಈ ಸಿಟ್ರಸ್ ಫ್ಲೇವರ್ ಮೇಲೆ.
ಚೆನ್ನಾಗಿದೆ. ತಿನ್ನೋಕ್ಕಾಗಲ್ಲ ಆದರೆ ಇದನ್ನು, ಈ ಆರೆಂಜ್ನ.
ನಮ್ಮ ಕಡೆ ಗಸಗಸೆ ಗಿಡ ಬರ್ತಿತ್ತು ಗೊತ್ತಾ, ಜ್ಞಾಪಕಕ್ಕಿದೆ ಯಾರಿಗಾದ್ರೂ?
ಹಾಂ,
ಇವಾಗ ಇರಲ್ಲ ಅನ್ಸುತ್ತೆ ಗಸಗಸೆ ಗಿಡಗಳೆಲ್ಲ. ಆ ಥರ ಇಲ್ಲಿ ಆರೆಂಜ್ ಮರ ಅಷ್ಟೇ.
ಇದು ಅಷ್ಟೇ ಟಪಾಸ್ ಬಾರು, ಇವನು ಖಾಲಿ ಹೊಡಿತಾವನೆ ನೋಡಿ. ಇದು ಅಷ್ಟೇ ಟಪಾಸ್ ಬಾರ್, ಎಡಗಡೆ ಇರೋದು, ಇವನು ಖಾಲಿ ಹೊಡಿತಾವನೆ. ಆದರೆ ಅದು ಒಂದು ಟಪಾಸ್ ಬಾರ್ ನೋಡಿ.
ನಾನು ಕಿರಣನ ಬಾಚಿನ ಕರ್ಕೊಂಡು ಹೋಗ್ತೀನಿ, ಫುಲ್ಲು ಸಖತ್ತಾಗಿರುತ್ತೆ ಅನ್ಕೊಂಡಿದ್ವಿ. ನಾವು ಇಲ್ಲಿ ಬಂದಾದ್ಮೇಲೆ ಗೊತ್ತಾಯ್ತು, ವಾ ಇಲ್ಲಿ ನಿಂತ್ಕೊಂಡು ಕುಡಿಯೋಕ್ಕಂತೂ ಆಗಲ್ಲ ಗುರು ಅಂತ.
ಒಂದು ಏರಿಯಾಲಿ ಒಂದು ಬಾರ್ ಇರುತ್ತೆ ಗೊತ್ತಾ, ಆ ಬಾರಲ್ಲಿ ಎಲ್ಲ ಜನಗಳು ಹೋಗ್ತಾರೆ ಅಂತ, ಆ ಥರ.
ಧನಲಕ್ಷ್ಮಿ ಬಾರ್.
ಇಲ್ಲಿ ನೋಡಿ ಎಷ್ಟು ಜನ ಅವ್ರೆ ಈ ಬಾರಲ್ಲಿ. ಇರೋ ಬರೋರೆಲ್ಲ ಇದು ಒಂದೇ ಬಾರಲ್ಲಿ ಕುಡ್ಕೊಂಬಿದ್ದವ್ರೆ. ಎಂತಕ್ಕೆ ಅಂದರೆ ಇಲ್ಲಿ ಕಮ್ಮಿ.
ಲೋಕಲ್ ವೈಬು, ಲೋಕಲ್ ಏನ್ಸ್ ಅಂತ ಆಗಿರ್ಬೋದು, ಸ್ಟೂಡೆಂಟ್ಸ್ ಅಂತ ಆಗಿರ್ಬೋದು. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ 400-500 ರೂಪಾಯಿ ಕಡೆ 200 ರೂಪಾಯಿ ಕೊಟ್ಟರೆ ಒಳ್ಳೆ ಪ್ರೈಸ್ ಅಲ್ವಾ. ಆ್ಯಕ್ಚುಲಿ ಎಲ್ಲರೂ ಸೇಮೆ ಮಾಡೋದು. ಅವರು ಬಾಡಿಗೆ ದುಡ್ಡು ಎಲ್ಲ ಹಾಕಿ ಪಾಶಾಗಿ ಕುತ್ಕೊಂಡು ಕೊಡ್ತಾರೆ, ಇವರು ಹೊರಗಡೆ ನಿಂತ್ಕೊಂಡು ಕುಡ್ಕೊಂಡು ಹೋಗಿ ತಿನ್ಕೊಂಡು ಹೋಗಿ ಅಂತ ಹೇಳ್ತಾರೆ ಅಷ್ಟೇ.
ಇದು ಒಳಗಡೆ ಇದೆ ಅದು ಜನ.
ಕ್ವಾಲಿಟಿ ಚೆನ್ನಾಗಿರುತ್ತೆ. ಲೈನಲ್ಲಿ ನಿಂತಿರೋದು.
ಜಾಸ್ತಿ ಜನ ಇಲ್ಲಿ.
ಒಂಥರ ಚೆನ್ನಾಗಿದೆ ವೈಬು, ಲೋಕಲ್ ವೈಬೇ ವೈಬು.
ಸೊ ನೋಡಿದ್ರ ಹಿಂಗೆ. ಆದರೆ ಇರೋ ಬರೋ ಸಿವಿಲಿಲೆಲ್ಲ ಇದು ಒಂದೇ ಟಪಾಸ್ ಬಾರ್ ಸಖತ್ ಫೇಮಸ್ ಅಂತೆ. ನಾವು ಒಳಗಡೆ ಹೋಗೋಕೆ ಟ್ರೈ ಮಾಡಿದ್ವಿ, ಆದರೆ ಜಾಗ ಸಿಗಲಿಲ್ಲ ಅಷ್ಟೇ. ಹೊರಗಡೆ ಮಳೆ ಬಂದು ನಿಂತ್ಕೊಂಡು ಕುಡಿಬೇಕಾಗಿತ್ತು, ಅದಕ್ಕೆ ಬೇಡ ಬಿಡಪ್ಪ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಸ್ಪೇನ್ ಅವ್ರದ್ದು ಟ್ರೆಡಿಷನಲ್ ಇದಲ್ವಾ ಇದು? ಏನಿದೆ? ಆ್ಯಪಲ್ ಪೈಯಾ,
ಇಲ್ಲ ಇಲ್ಲ ಕಣ, ಇದಕ್ಕೆ ಹೆಸರು ಮರ್ತೋಗ್ಬಿಟ್ಟಿದ್ದೀನಿ, ಏನೋ ಹೆಸರು ಇರುತ್ತೆ ಇದಕ್ಕೆ.
ಪಾಸ್ತಲ್ ಪಿರಕೋಸ್.
ಪೋರ್ಚುಗಲ್ ಅವ್ರದ್ದು.
ಓಕೆ
ಇದು ಪೋರ್ಚುಗಲ್ ಅವ್ರದ್ದು ಫೇಮಸ್ ಡೆಸರ್ಟ್ ಕಿರಣ, ಟಾಟೆ ಥರ ಬರುತ್ತೆ, ಬಿಸಿ ಬಿಸಿ ಇರುತ್ತೆ ಅನ್ಸುತ್ತೆ.
ಓಕೆ
ಮಳೆ ಬರ್ತದಕ್ಕೆಲ್ಲ ತುಂಬ್ಕೊಂಡ್ಬಿಟ್ಟವ್ರೆಲ್ಲ.
ಅಲ್ವಾ, ಬಿಸಿ ಬಿಸಿಗಿರುತ್ತೆ.
ಹಾಂ,
ಏನು ಚಿನ್ನ ಅದು ಬಜ್ಜಿ ಥರ ಐತೆ,
ಸ್ವೀಟ್ ಡೆಸರ್ಟ್ ಕಿರಣ ಇದು. ಅದ್ರ ಮೇಲೆ ಸಿನಿಮನ್ ಹಾಕೊಂಡಿದ್ದೀನಿ ಸ್ವಲ್ಪ.
ಬಿಸಿ ಇದೆಯಾ? ಎಲ್ಲರೂ ಹಿಂದೆ ಬಾರಿಸ್ತಾವ್ರೆ ಚಳಿಗೆ ಬಿಸಿಗೆ. ನಮ್ಮ ಕಡೆ ಮಳೆ ಬಂದಾಗ ಬಜ್ಜಿ ಬೋಂಡ ತಿಂತೀವಲ್ಲ, ಹಂಗೆ ತಿಂತಾವ್ರಿ ಇವರು.
ಕಿರಣ ಜಾಸ್ತಿ ಸಿನಿಮನ್ ಹಾಕ್ಬಿಟ್ಟಿದ್ಯಾ ಅದಕ್ಕೆ, ಚೆನ್ನಾಗಿದೆ.
ಹೌದಾ?
ಅದಕ್ಕೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ಚೆನ್ನಾಗಲ್ಲ, ಫ್ರೆಶ್ ಆಗಿದೆ ಆ್ಯಕ್ಚುಲಿ.
ಆಲೂಗೆಡ್ಡೆ ನನಗೊಂಥರ ಆಲೂಗೆಡ್ಡೆ ಥರ ಅನ್ಸದೆ, ಚೀಸಾ? ಚೆನ್ನಾಗಿದೆ. ಸಂಜೆ ಮಳೆ ಬಂದಿರೋದಕ್ಕೆ ಇವಾಗ ಮಳೆ ನಿಂತಿದೆ. ಒಂಥರ ವೈಬ್ ಒಂಥರ ಚೆನ್ನಾಗಿದೆ ಅಲ್ವಾ? ಎಲ್ಲರೂ ಬೆಚ್ಚಿಗೆ ಕೂತ್ಕೊಂಡು ವೈನ್ ಗೀನ್ ಕುಡ್ಕೊಂಡು ಕಾಫಿ ಗೀಫಿ ಕುಡ್ಕೊಂಡು ಕೂತವ್ರೆ.
ಲೋಕಲ್ ಸಿವಿಲಿ ವೈಬ್ಸ್ ಕೂಡ ನೋಡ್ತಾ ಇದೀವಿ ನಾವಿವಾಗ.